ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಸಾಧಿಸೋ ಛಲ ಒಂದಿದ್ರೆ ಜಗತ್ತನ್ನೇ ಗೆಲ್ಲಬಹುದು, ಜಗತ್ತಿನ ಜೊತೆಗೆ ಜನರ ಮನಸ್ಸನ್ನು ಕೂಡ ಗೆಲ್ಲಬಹುದು ಅನ್ನೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿರುವಂತಹ ರವಿ ಪೂಜಾರಿ ಅವರೇ ಸಾಕ್ಷಿ. ಕಡು ಕಷ್ಟದ ಜೀವನ, ಆದರೆ ಧೃತಿಗೆಡಲಿಲ್ಲ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿಯೂ ಕೂಡ ನಿರಂತರ ಸಾಧನೆಯಲ್ಲಿರುವಂತಹ ರವಿ ಪೂಜಾರಿ ಅವರು ಇವತ್ತು ಸ್ವತಃ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ಧನ್ಯವಾದ, thank you.
ಕಷ್ಟ ಅನ್ನೋದು ಎಲ್ರಿಗೂ ಇರುತ್ತೆ ಸರ್, ಆದರೆ ಸಾಧಿಸೋ ಛಲ ಇರಬೇಕು, ಗುರಿ ಒಂದನ್ನು ಇಟ್ಕೋಬೇಕು. ನೀವು ಜಗತ್ತನ್ನು ಗೆದ್ರಿ, ಜೊತೆಗೆ ಜನರ ಮನಸ್ಸನ್ನು ಕೂಡ ಗೆದ್ದಿದ್ದೀರಿ. ಏನು ಪ್ರೇರಣೆ ಅಂತ?
ಪ್ರೇರಣೆ ಅಂದರೆ ಮೇಡಮ್ ಏನಿಲ್ಲ, ನನಗೆ ಒಂದೇನಾಗಿತ್ತು ಅಂತಂದರೆ ನಮ್ಮ ಬಾಲ್ಯದ ಜೀವನ ಭಾಳ ಹೀನಾಯವಾಗಿರ್ತಕ್ಕಂಥ ಜೀವನ ನಮ್ಮದು.
ಹ್ಮ್ ಹ್ಮ್
ನಮ್ಮ ತಂದೆ ತಾಯಿಯವರು ಬೇರೆಯವರ ಹೊಲವನ್ನು ಉಳುಮೆ ಮಾಡಿ ಬದುಕುವಂಥ ಕುಟುಂಬ, ಭಾಳ ಅತ್ಯಂತ ಕಡು ಬಡತನದ ಕುಟುಂಬ.
ಹ್ಮ್ ಹ್ಮ್
ಹೀಗಾಗಿ ಆ ಕುಟುಂಬದಲ್ಲಿ ಜನಿಸಿದ ನಾನು, ನಂದೊಂದು ಹುಟ್ಟಿನಿಂದ ಒಂದು ಕನಸಿತ್ತು.
ಹ್ಮ್
ಬಡವನಾಗಿ ಹುಟ್ಟಿದ್ದು ತಪ್ಪಲ್ಲ, ಆದರೆ ಬಡವನಾಗಿ ಸಾಯಬಾರ್ದು ಅನ್ನುವಂಥ ದೊಡ್ಡ ಒಂದು ಒಂದು ಆಚಾರ ಇತ್ತಲ್ಲ, ಅದು ನಡೆ ನುಡಿಯಲ್ಲಿ ಏನು ಬರ್ಕೊಂಡು ಬಂದಿವಲ್ಲ, ಆ ಒಂದು ವಿಚಾರನೇ ನನ್ನ ಇಲ್ಲಿವರೆಗೆ ತಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್ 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 ಹ್ಮ್
ಭಾಳ ಒಂದು ಏಳು ಬೀಳುಗಳನ್ನು ಕಂಡು ಸುಮಾರು ಬಾಲ್ಯದ ಜೀವನದಲ್ಲಿ ನಾವೆಲ್ಲ 4th ಸ್ಟ್ಯಾಂಡರ್ಡಲ್ಲಿ ಬನ್ಯಾ ಮೇಲೆ ಸ್ಕೂಲಿಗೆ ಹೋಗ್ತಾ ಇದ್ದೀವಿ ಅಂಥ ಒಂದು ಪರಿಸ್ಥಿತಿ ನಮ್ಮದು.
ಹ್ಮ್ ಹಾ ಹ್ಮ್
ಅಥಣಿಯಿಂದ ಒಂದು ಸುಮಾರು 4 ಕಿಲೋಮೀಟರ್ ಯಕನತ್ತಿ ಕೋಡಿ ಅಂತ ಹೇಳಿ ನಂದು ಮಾರ್ಚ್ 20, 1983, ಈಗ 41 ವರ್ಷ.
ಹ್ಮ್ ಹ್ಮ್ ಹ್ಮ್
ಈ 41 ವರ್ಷ ಕಳೆದಿರ್ತಕ್ಕಂಥ ಜರ್ನಿ ಇದೆಯಲ್ಲ, ಇದು ಬಹುಶಃ ನನಗೆ ನನ್ನ ಜೀವನದಲ್ಲಿ ಒಂದು ದೊಡ್ಡ ಪಾಠ ಅಂತ ಅನ್ವಸ್ತೇನೆ. ಇದೊಂದು ದೊಡ್ಡ ಅನುಭವ ಭಾಳ ಅತ್ಯಂತ.
ಹ್ಮ್
ನಮ್ಮ ತಂದೆ ತಾಯಿ ನನಗೆ ಊಟ ನಾನು 2008ಕ್ಕಿಂತ ಮುಂಚೆ ನನಗೂ ಊಟ ಸಿಕ್ಕಿಲ್ಲ.
ಹ್ಮ್
ಭಾಳ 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 ಕಷ್ಟ.
ಹ್ಮ್
ಅಂಥದ್ರಲ್ಲಿ ಕೆಲವೊಂದು ವಿಚಾರದಲ್ಲಿ ಭಾಳ ಹಿಂಗೆಲ್ಲ ಆದಾಗ ಮನುಷ್ಯನಿಗೆ ಒಬ್ಬ ಭಾಳ ಅತ್ಯಂತ ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ
ಹ್ಮ್
ಏನಾದರೂ ಒಂದು ಸಾಧಿಸ್ಬೇಕು ಅನ್ನೋಂಥ ಹಠ ಅವನಿಗೆ ಇದ್ದೇ ಇರುತ್ತೆ. ಅದನ್ನು ನಾವು ಪಾಸಿಟಿವ್ ಆಗಿ ತೊಗೋಬೇಕಷ್ಟೇ.
ಅಂದ್ರೆ ಕಷ್ಟನೇ ನಿಮಗೆ ಸ್ಫೂರ್ತಿ ಆಯ್ತು ಅಂತ.
ಕಷ್ಟನೇ ಸ್ಫೂರ್ತಿ.
ಹಾ
ಕಷ್ಟ ನಮಗೆ ಊಟ ಸಿಗಲಿಲ್ಲ ಅನ್ನುವಂಥದ್ದು ನೋವು ಐತೆಲ್ಲ. ನಮ್ಮ ತಾಯಿ ಹೇಳ್ತಾ ಇದ್ಲು, ನೀನು ಹುಟ್ಟಿದಾಗ ನಿನಗೆ ಒಂದು ಹಾಲು ಹಾಕ್ಲಿಕ್ಕೆ ಸ್ಪೂನ್ ಇಲ್ಲ ಅಂತ ಹೇಳಿದಾಗ ನಮಗೆ ಮನಸ್ಸಿಗೆ ತಟ್ಟಿತು.
ಹ್ಮ್ ಹ್ಮ್ ಹ್ಮ್
ಆ ಭಾವನೆ ಐತಲ್ಲ, ಅವ್ರು ಹೇಳಿದಂಥ ರೀತಿ ಇತ್ತಲ್ಲ, ಅದು ನನಗೆ ಭಾಳ ಮನಸ್ಸಿಗೆ ತಗೊಂಡು ಅದು ಒಂದು ಇನ್ಸ್ಪೈರ್ ಆಯಿತು.
ಹ್ಮ್ ಹ್ಮ್
ಅದರಿಂದ ಬೆಳೀತಾ ಬೆಳೀತಾ ಒಂದು ಏನೇನೋ ಮಾಡಬೇಕು, ಈ ಸಮಾಜಕ್ಕೂ ಮಾಡಬೇಕು, ನಾನು ಬೆಳಿಬೇಕು ಅಂತ ಹಠ ಉಟ್ಕೊಂಡು ಇಲ್ಲಿಗೆ ಬರ್ತಾಯಿದ್ದೆ.
ಅಂದ್ರೆ ತಂದೆ ತಾಯಿ ಮತ್ತೆ ಎಷ್ಟು ಜನ ಮಕ್ಕಳು, ಅಂದ್ರೆ ಹೇಗಿತ್ತು ನಿಮ್ಮ ಬಾಲ್ಯ ಅಂತ ಹೇಳಿ?
ನಮ್ಮ ಬಾಲ್ಯ, ನಮ್ಮ ತಂದೆ ತಾಯಿಗೆ 5 ಜನ ಮಕ್ಕಳು.
ಹಾ ಹಾ
ಅದರಲ್ಲಿ ನಾನೇ ನಾಲ್ಕನೇದವನು, 3 ಜನ ಹೆಣ್ಮಕ್ಳು.
ಹಾ ಓಕೆ.
ನಾಲ್ಕನೇದವನು ನಾನೇ ಹುಟ್ಟಿದೆ.
ಹ್ಮ್
ನಾಲ್ಕನೇದವನು, ಐದನೇ ಜನ ನಮ್ಮ ತಮ್ಮ.
ಹ್ಮ್
ಬಟ್ ನಾನು ಹುಟ್ಟಿದಾಗೂ ಕೂಡ ಕಷ್ಟದ ಪರಿಸ್ಥಿತಿ, ಅದೇ ಹೇಳಿದೆಲ್ಲ, ಒಂದು ಸ್ಪೂನು ಕೂಡ ಇರಲಿಲ್ಲ ಹಾಲು ಹಾಕ್ಲಿಕ್ಕೆ ನನಗೆ ಅಂತ ನಮ್ಮ ತಾಯಿ ಹೇಳಿದಾಗ ಕಳ್ಳು ಕಿತ್ತು ಬರ್ತಾಯಿತ್ತು.
ಹ್ಮ್ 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 ಹ್ಮ್
ಭಾಳ ನೋವು, ಬೇಜಾರು ಅನ್ಸುತ್ತೆ. ಅಂಥದ್ರಲ್ಲಿ ನಮ್ಮ ತಂದೆ ತಾಯಿ ಅವರೆಲ್ಲ ಸಾಕಿಬಿಟ್ಟು ಒಂದು ಹೊಲ ಇಲ್ಲಲ್ಲ ಉಳುಮೆ ಮಾಡಲಿಕ್ಕೆ, ಬೇರೆಯವರ ಹೊಲೆಯನ್ನು ಉಳುಮೆ ಮಾಡಿ ಬದುಕಬೇಕಲ್ಲ ಅಂಥದ್ದೊಂದು ನೋವನ್ನ ಇದಿಟ್ಟುಕೊಂಡು 5 ಜನ ಮಕ್ಕಳನ್ನು ಬೆಳೆಸಿ ನಮ್ಮ ತಂದೆ ತಾಯಿ ಇವತ್ತಿಗೂ ಒಂದು ನಮ್ಮನ್ನೆಲ್ಲ ಬೆಳೆಸ್ಬೇಕಾದ್ರೆ ಭಾಳ ಕಷ್ಟಪಟ್ಟು ಬೆಳೆಸಿದರು.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಹಾಗಾಗಿ ಅವರಿಗೆ ಕೂಡ ಕೃತಜ್ಞತೆಯನ್ನು ಹೇಳಬೇಕಾಗತ್ತೆ.
ಹ್ಮ್
ಆ ಒಂದು ನಿಟ್ಟಿನಲ್ಲಿ ಅಂತ ಹೇಳ್ಬೋದು.
ಕಡು ಕಷ್ಟದ ಜೀವನ ಅಂದಾಗ ಓದು ಬರಹದ ಮೇಲೆ ಬಹಳ ಆಸೆ ಇರುತ್ತೆ. ಮೊದಲನೇದಾಗಿ 3 ಜನ ಹೆಣ್ಮಕ್ಳು, ಆಮೇಲೆ ನೀವು ತಮ್ಮ. ಆ ಸಂದರ್ಭದಲ್ಲಿ ವಿದ್ಯಾಭ್ಯಾಸ ಎಲ್ಲ ಹೆಂಗಾಯ್ತು ಅಂತ?
ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೇಡಮ್, ನಮಗೆ ಎಲ್ಲ ನಮ್ಮದು ಅಗ್ರಿಕಲ್ಚರ್ ಕುಟುಂಬ ಅಲ್ಲ, ಒಕ್ಕಲತನದ ಕುಟುಂಬ.
ಹ್ಮ್ ಹ್ಮ್
ನಮ್ಮ ತಂದೆ ತಾಯಿಗಳ ಆಸೆ ಏನು ಬಿಟ್ಟು ಏನಾದರೂ ಒಂದು ಬೇರೆಯವರಲ್ಲಿ ಹೋಗಿ ಒಂದು ಶೇಂಗಾ ಹರಿದು ಬಿಟ್ಟು ನಮಗೆ ಜೊತೆಗೂಡಿಸ್ಕೊಟ್ರೆ ಅದಕ್ಕೆ ಹೆಲ್ಪ್ ಆಗ್ತೈತೆ ಅನ್ನೋಂಥ ಆಸೆ ಅವ್ರಿಗೆ.
ಹ್ಮ್ ಹ್ಮ್ ಹೌದು.
ಈಗ ಬಡತನ, ಈ ಸ್ಕೂಲದು ಅವಾಗೆಲ್ಲ ಅಷ್ಟೊಂದು ಶಾಲೆಗಳ ಬಗ್ಗೆ ಕಡಿಮೆ ಇದ್ದರೂ ಕೂಡ ಕಲಿಸ್ಬೇಕು, ನನ್ನ ಮಗ ಹಂಗಾಗಬೇಕು ಹಿಂಗಾಗಬೇಕು ಆಸೆ ಯಾರಿಗೆ ಬಿಟ್ಟದ್ದಲ್ಲ.
ಹ್ಮ್ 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 ಹ್ಮ್
ಬಟ್ ಆದರೆ ಅವರು ಬಡತನ ಇರುತ್ತಲ್ಲ, ಇನ್ನೊಂದು ಅವಾಗೆಲ್ಲ ಒಂದು ಸೇರು ಶೇಂಗಾ ಹರಿದು ಬಿಟ್ಟರೆ ಅದ್ರಾಗೆ ಪಾಲ ಮಾಡಿ ಒಂದಿಷ್ಟು ಕೊಡ್ತಾಯಿದ್ರು, ಅಷ್ಟು ಶೇಂಗಾ ಬರುತ್ತೆ ಅನ್ನುವಂಥ ಆಸೆ.
ಹ್ಮ್ ಹ್ಮ್
ಯಾಕಂದರೆ ಅದೆಲ್ಲ ಬೇರೆಯವ್ರ ಹೊಲದಲ್ಲಿ ಹೋಗಿ ಹರಿದು ಬಿಟ್ಟಿದ್ವಿ ನಾವು.
ಹೌದು. ಹ್ಮ್
ಹಾಗಾಗಿ ಆ ಥರ ಒಂದು ಇರ್ತಕ್ಕಂಥದ್ದು. ಬಟ್ ಶಿಕ್ಷಣ ಏನಾಯಿತು ಅಂತಂದರೆ 4th ಸ್ಟ್ಯಾಂಡರ್ಡ್ವರೆಗೆ ಅಲ್ಲೇ ಇತ್ತು, ಗ್ರಾಮೀಣ ಪ್ರದೇಶದಲ್ಲಿ ಅಲ್ಲೇ ಹೋಗ್ತಾ ಇದ್ನಿ.
ಹ್ಮ್ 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 ಹ್ಮ್
ಮುಂದೆ 5th standard ಅತನಿಗೆ ಸರ್ಕಾರಿ ಶಾಲೆಗೆ ಬಂದೆ.
ಹ್ಮ್
ಅಲ್ಲಿಂದ ನಮ್ಮ ಅಕ್ಕಗಳದೆಲ್ಲ ಸ್ವಲ್ಪ ಮ್ಯಾರೇಜು ಇದು ಈ ಥರ ಆಗುವಾಗ ಸ್ವಲ್ಪ ಎಲ್ಲ ಜವಾಬ್ದಾರಿಗಳು ಬಂದು, ಹೀಗಾಗಿ ನನ್ನ ಶಿಕ್ಷಣ ಎಲ್ಲ ಎಕ್ಸ್ಟರ್ನಲ್ ಅಂದರೆ ಹೇಳಲಿಕ್ಕೆ ತಪ್ಪಿಗಾಗಲಿಕ್ಕಿಲ್ಲ.
ಹೌದು. ಹ್ಮ್ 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 ಹ್ಮ್
ನಾನು ಸರ್ಗಳಿಗೆ ಮ್ಯಾನೇಜ್ ಮಾಡಿಬಿಟ್ಟು, ಇಲ್ಲ ಸರ್ ಹಿಂಗಿದೆ ಹಿಂಗಿದೆ, ಕುಟುಂಬದ ಪರಿಸ್ಥಿತಿ ಹಿಂಗಿದೆ ಅಂತ ಹೇಳಿಬಿಟ್ಟು ಹಿಂಗೆ ಜರ್ನಿ ಮಾಡ್ಕೊತ ಮಾಡ್ಕೊತ ಎಕ್ಸ್ಟರ್ನಲ್ ಎಲ್ಲ ಎಕ್ಸ್ಟರ್ನಲ್ಲು.
ಹ್ಮ್
ನಾನು ಏಡ್ತಿದ್ದಾಗ ಟ್ರ್ಯಾಕ್ಟರ್ ಡ್ರೈವಿಂಗ್ ಮಾಡ್ತಿದ್ನಿ. ಆಮೇಲೆ 5th ಸ್ಟ್ಯಾಂಡರ್ಡ್ಗೆ ನಾನು ಮಾರ್ಕೆಟಿಗೆ ಬಂದದ್ದು ಮೇಡಮ್. 5th ಸ್ಟ್ಯಾಂಡರ್ಡಿಗೆ hand bag ಮಾರ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
1 ರೂಪಾಯಿ ಒಂದು ರೂಪಾಯಿಗೆ ಒಂದು ಕಮಿಷನ್, ಒಂದು ಚೀಲಿಗೆ 1 ರೂಪಾಯಿ ಕಮಿಷನು.
ಆಹಾ ಹಾಂ
5th ಸ್ಟ್ಯಾಂಡರ್ಡಿಗೆ ಬಂದೆ. 11ನೇ ವರ್ಷಕ್ಕೆ ನಾನು ಮಾರ್ಕೆಟಿಗೆ ಬಂದೆ.
ಹಾಂ
ಯಾಕಂದರೆ ಇದೆಲ್ಲ ಬಡತನ, ಕಷ್ಟ, ನಮ್ಮ ತಂದೆ ತಾಯಿ ಅನುಭವಿಸ್ತಕ್ಕಂಥ ನೋವನ್ನು ನೋಡಿ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅನ್ನುವಂಥದ್ದು.
11ನೇ ವಯಸ್ಸಿಗೆ.
11ನೇ ವರ್ಷಕ್ಕೆ ಮಾರ್ಕೆಟಿಗೆ ಬಂದೆ.
ಹ್ಮ್
ಬಟ್ ಸ್ಟಿಲ್ ನಾನು ಇವತ್ತು ನಮ್ಮ ತಂದೆ ತಾಯಿ ಆದಾರು ನೀವು ಕೇಳ್ಬೋದು, ಆ 5th ಸ್ಟ್ಯಾಂಡರ್ಡಿಗೆ ಏನು ಮಾರ್ಕೆಟಿಗೆ ಬಂದಿಲ್ಲ. ಅವತ್ತಿನಿಂದ ಇಲ್ಲಿವರೆಗೆ ನಾನು ಬಟ್ಟೆಯನ್ನು ನನ್ನ ತಂದೆ ತಾಯಿಯಿಂದ ಯಾವುದೇ ನಿರೀಕ್ಷೆಯನ್ನು ಬಯಸಿಲ್ಲ.
ಹ್ಮ್
ಅಲ್ಲಿಂದ ನನ್ನ ಜೀವನವನ್ನು ಕಟ್ಕೋತಾ ಬಂದೆ.
ಹ್ಮ್
ಆದರೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಏಳುಗಳು ಬಂದದ್ದು ಅದೊಂಥರ ಬಿಸ್ನೆಸ್ಸಲ್ಲಿ ವ್ಯಾಪಾರಲ್ಲಿ ಅದೆಲ್ಲ ಬಂತು.
ಹ್ಮ್ ಹ್ಮ್ ಹ್ಮ್
ಸುಮಾರು 5th ಸ್ಟ್ಯಾಂಡರ್ಡಿಗೆ ಬಂದಾಗ ಪ್ರತಿ ವಾರ ಒಂದು ಸಂಡೇ ಮಾತ್ರ ಮಾಡ್ತಿದ್ವಿ.
ಹ್ಮ್ ಹ್ಮ್
ಯಾಕಂದರೆ ಉಳಿದು ಸ್ಕೂಲಿಗೆ ಹೋಗ್ಬೇಕಲ್ಲ. ಒಂದು 100 ಚೀಲ ಮಾಡಿದರೆ 100 ರೂಪಾಯಿ ಸಿಗ್ತಿತ್ತು.
ಹ್ಮ್
ಹಾಗೆ ಒಂದು ಚೀಲ ಮಾರಿ 100 ರೂಪಾಯಿ ಅಂದರೆ ಒಂದು ತಿಂಗಳಿಗೆ 400 ರೂಪಾಯಿ ಸ್ಯಾಲ್ರಿ ಆಯಿತು. ಆ 400 ರೂಪಾಯಲ್ಲಿ ನಮ್ಮ ಕುಟುಂಬಕ್ಕೂ ಕೂಡ ಒಂದು ಸ್ವಲ್ಪ ನಿರ್ವಹಣೆ ಮಾಡಿ, ನನ್ನ ಸ್ಕೂಲಕ್ಕೂ ನಿರ್ವಹಣೆ ಮಾಡಿ, ಹೀಗೆ ಒಂದು ಜರ್ನಿ ಮಾಡ್ತಾ ಮಾಡ್ತಾ ಅನೇಕ ಇದು ಮಾಡ್ಕೋತಾ ಬಂದೀವಿ.
ಹ್ಮ್ ಯಾರಾದರೂ ಏನಾದರೂ ಸಾಧನೆ ಮಾಡಬೇಕಾದ್ರೆ ಸಹಜವಾಗಿ ಸಪೋರ್ಟ್ ಅನ್ನೋದಿರುತ್ತೆ. ನಿಮ್ಮ ವಿಷಯದಲ್ಲಿ ಹೆಂಗೆ, ಯಾರಾದರೂ ನಿಂತ್ಕೊಂಡ್ರ ನಿಮ್ಮ ಜೊತೆ?
ಇಲ್ಲ, ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಂದೊಂದು ವೈಯಕ್ತಿಕವಾಗಿರ್ತಕ್ಕಂಥ ನಂದೊಂದು ಹಠ.
ಹ್ಮ್
ನಾನು ಬಾಲ್ಯದಲ್ಲೇ ನಾನು ಅನ್ಕೊಂಡ್ಬಿಟ್ಟಿದ್ದೆ, ನಾನು ಯಾರ ಕೈಯಲ್ಲಿ ಕೆಲಸ ಮಾಡಬಾರ್ದು, ನಾನು ಉದ್ಯೋಗ ಮಾಡಬೇಕು ಅಂತ ಹೇಳಿ.
ಹ್ಮ್
ಹಾಗಾಗಿ ನಮ್ಮ ಕುಟುಂಬದವರು ಯಾರಾದರೂ ಜೊತೆ ನಿಲ್ಬೇಕಂದ್ರೆ ಆ ಥರ ಯಾವುದು ಬ್ಯಾಕ್ಗ್ರೌಂಡ್ ಇಲ್ಲ.
ಕರೆಕ್ಟ್ ಕರೆಕ್ಟ್. ಹಾಂ.
ಬಟ್ ಪಾಲಿಟಿಕ್ಸ್ ಬ್ಯಾಕ್ಗ್ರೌಂಡ್ ಮೊದಲೇ ಇಲ್ಲ, ಆಮೇಲೆ ಆರ್ಥಿಕ ಬ್ಯಾಕ್ಗ್ರೌಂಡ್ ಇಲ್ಲ, ಏನೂ ಇಲ್ಲ.
ಹ್ಮ್
ಆದರೆ ನನಗೆ ನಾನೇ ಒಂದು ಏನೊಂದು ಗೋಲ್ ಹಾಕೊಂಡಿದ್ನಲ್ಲ, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅನ್ನುವಂಥದ್ದು, ಆ ಗೋಲು ನನ್ನ ಒಂದು ಜರ್ನಿಗೆ ಸಹಕಾರ ಆಯಿತು ಅಂತ ಹೇಳ್ಬೋದು.
ಹ್ಮ್. ಖಂಡಿತ. ಇವತ್ತೆಲ್ಲ ಹೇಗೆ ಅಂತ ಹೇಳಿದ್ರೆ, ಒಂದು ಮಗು ಮುಂದೊಂದು ದಿವಸ ಚೆನ್ನಾಗಿ ಆಗಬೇಕು ಅನ್ನೋದಾದ್ರೆ ನೀನೊಂದೊಳ್ಳೆ ಉದ್ಯೋಗ ತಗೋ, ಒಂದೊಳ್ಳೆ ಸಂಬಳ ತಗೋ ಅಂತ ಹೇಳಿ ನಾವು ಉದ್ಯೋಗಸ್ಥರನ್ನಾಗಿ ಮಾಡ್ತಾ ಇದ್ದೀವಿ. ಬಹುತೇಕ ನಾವು ನೀನು ದೊಡ್ಡವನಾಗು, ಉದ್ದಿಮೆದಾರ ಆಗು, ನಾಲ್ಕು ಜನ ಕೆಲಸ ಕೊಡುವಂಥ ಸ್ಥಿತಿಗೆ ಹೋಗು ಅನ್ನುವಂಥ ವಿಚಾರವನ್ನ ಮಕ್ಕಳಿಗೆ ನಾವು ತುಂಬ್ತಾ ಇಲ್ಲ. ಸೊ ನಿಮ್ಮ ಜರ್ನಿ ಅಂದ್ರೆ ಈ ಮಟ್ಟಿಗಿನ ಸಾಧನೆ ಅಂದ್ರೆ ಅಷ್ಟು ಸುಲಭ ಅಲ್ಲ ಅನ್ನೋದಾದ್ರೆ, ನೀವು ಉದ್ಯೋಗ ಮಾಡ್ತಾ ಹೋದ್ರ ಇಲ್ಲ ಬಿಸ್ನೆಸ್ಸೇ ಮಾಡಬೇಕು ಈ ತರದ ಭಾವನೆ ಬಂತ ಹೆಂಗೆ ಅದು ಅಂತ?
ಹೆಂಗೆ ಮೇಡಮ್ ಅಂದರೆ ಏನಾಯಿತು, ಒಂದು ಘಟನೆ ಹೇಳಬೇಕಾಗುತ್ತೆ.
ಹಾ.
ಆ ಒಂದು ಹ್ಯಾಂಡ್ ಬ್ಯಾಗ್ ವಿಷಯ ಹೇಳಿದ್ದಲ್ಲ, ಚೀಲ ಮಾರುವಾಗ 11 ವರ್ಷದ ಬಾಲ್ಯದ ಜೀವನ, ಒಂದು ಆವಾಗಿನ ಮನಸ್ಸು ಭಾಳ ಸಣ್ಣ ಮನಸ್ಸು ಅದು, 11ನೇ ವರ್ಷದ್ದು ಭಾಳ ಸಣ್ಣ ಮನಸ್ಸು.
ಹಾ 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 ಹೌದು ಹೌದು. ಹ್ಮ್
ಅವಾಗ ಒಂದಿನ ಏನಾಗಿಬಿಡ್ತು, ಬೀದಿಯಲ್ಲಿ ಮಹಿಗೆ ಇಟ್ಕೊಂಡು ಹೋಗ್ತಾ ಇದ್ದೆ 10 ರೂಪಾಯಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಒಂದು ದಿವಸ ಒಂದು 10 ಚೀಲ ಕಳುವಾಯಿತು.
ಕಳುವಾಯ್ತು.
10 ಚೀಲ ಕಳುವಾದಾಗ ಒಂದು ದಿವಸದಿಂದ 100 ರೂಪಾಯಿ ಹೋಗಿಬಿಡ್ತು, ಆದಾಯನೇ ಹೋಗಿಬಿಡ್ತು.
ಹ್ಮ್
ಸಣ್ಣ ಮನಸ್ಸ, ತೋಟ 4 ಕಿಲೋಮೀಟರ್ ನಾವು ನಡೀತಾ ಬರಬೇಕು, ಸೈಕಲ್ ಮೇಲೆ ಬರಬೇಕು, ಮಧ್ಯಾಹ್ನ ಊಟ ಇರ್ತಿರ್ಲಿಲ್ಲ, ಭಾಳ ಕಷ್ಟ.
ಹ್ಮ್ ಹ್ಮ್
ಅಂಥ ಪರಿಸ್ಥಿತಿ ಒಳಗೆ ಸಾಯಂಕಾಲ 5 ಗಂಟೆಗೆ ಆ ಮಾಲಕಿಗೆ ಅದು ಲೆಕ್ಕ ಕೊಡುವಾಗ 100 ರೂಪಾಯಿ ಶಾರ್ಟ್ ಬಂತು, 100 ಚೀಲ ಕಳುವಾಗಿತ್ತು.
ಹೌದು.
ಭಾಳ ಹತ್ತು ಬಿಟ್ಟೆ, ನೋವಾಯಿತು, ಬೇಜಾರಾಯಿತು.
ಹ್ಮ್
ಅವಾಗ ಇನ್ನೇನಪ್ಪ ಇವತ್ತಿನ ದುಡಿಮೆನ ಹಾಳಾಗಿ ಹೋಗಿತ್ತು, ಇನ್ನೇನು ಒಂದು ದಿವಸ ಇಡೀ ದಿವಸ ಎಲ್ಲ ಕಳೆದ್ಬಿಟ್ಟು, ಸಣ್ಣ ಮನಸ್ಸಲ್ಲ, ಈಗಾದರೆ ಬ್ರಾಡ್ ಸೆನ್ಸು, ಅವಾಗೆಲ್ಲ ಸಣ್ಣ ಮನಸ್ಸಲ್ಲ, ನೋವಾಗಿಬಿಡ್ತು.
ಹೌದು.
ಆವಾಗ ಮುಂದಿನ ವ್ಯಕ್ತಿ ನನಗೆ ಚೀಲ ಕೊಡಲಿಕ್ಕೆ ಕೊಟ್ಟಿದ್ದಲ್ಲ ಮಾಲಕ, ಅವನು ಆಯ್ತಪ್ಪ ಈಗ ಏನಾಗಿದೆ ಆಗಿದೆ, ಸುಮ್ಮನೆ ಒಂದು ಏನಾದರೂ ನಾಷ್ಟ ಮಾಡಿಸ್ತೀನಿ ಅಥವಾ ದೋಸೆ ತಿನ್ನಿಸ್ತೀನಿ ಅಂತ ಅಲ್ಲಿ ಮಂಗಳೂರು ರೆಸ್ಟೋರೆಂಟ್ ಇದೆ ನಮ್ಮ ಅಥಣಿಯಲ್ಲಿ, ಇವತ್ತು ಇದೆ, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಏನಾಯಿತು ಗೊತ್ತಾಗಲಿಲ್ಲ, ಅವ್ನ ಮನಸ್ಥಿತಿ ಚೇಂಜ್ ಆಯಿತು ಏನೋ ಗೊತ್ತಾಗಲಿಲ್ಲ.
ಹಾ. ಹ್ಮ್ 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 ಹ್ಮ್
ಬೇರೆ ಬೇರೆ ಮಾತಾಡ್ತಾ ಮಾತಾಡ್ತಾ ಆಯ್ತಪ್ಪ ದೋಸೆನೂ ಬೇಡ, ಚಾ ಕುಡಿ ಇದ್ಬಿಟ್ಟು ಹೋಗ್ಬಿಡೋಣ ಅಂತಂದ.
ಹ್ಮ್
ನನಗೆ ಭಾಳ ಬೇಜಾರಾಯಿತು.
ಹ್ಮ್
ಇಷ್ಟೆಲ್ಲ ದಿವಸ ಎಲ್ಲ ದುಡಿಸ್ಕೊಂಡು ಒಂದು ವ್ಯಕ್ತಿನ, ಒಬ್ಬ ಸಣ್ಣ ಹುಡುಗ ಒಂದು ಏನೋ ಮಾಡ್ಕೊ ಕಳೆದೈತಿ, ಒಂದು ಇವತ್ತು ಏನೋ ಒಂದು ಸಂಪಾದನೆನೇ ಇಲ್ಲ, ಒಂದು ದೋಸೆ ತಿನ್ನಿಸ್ಲಿಕ್ಕೇನೂ ಆಗಲಿಲ್ಲ ಅವನ ಕಡೆ.
ಹ್ಮ್ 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 ಹ್ಮ್
ನಾನು ಅವಾಗ ದೋಸೆನೂ ತಿನ್ನಲಿಲ್ಲ, ಚಾನೂ ಕುಡಿಲಿಲ್ಲ, ನಾನು ತುಂಬ ಹತ್ತು ಬಿಟ್ಟು ಮನೆಗೆ ಹೋದೆ. ನಾನು ಅವತ್ತ ಆ ಕ್ಷಣನೇ ನಿರ್ಧಾರ ಮಾಡಿ, ಈ ಸಮಾಜದಲ್ಲಿ ನಾನೇನಾದರೂ ಮಾಡಬೇಕು, ಈ ಸಮಾಜದಲ್ಲಿ ಸಾಧನೆ ಮಾಡೇ ತೋರಿಸ್ಬೇಕು, ವ್ಯವಹಾರಿಕವಾಗಿ ನಾನು ಹೋದರೆ ಸಾಧ್ಯ ಐತಿ, ಇದು ನೌಕರಿಗಳು ಮತ್ತೊಂದು ಮಗದೊಂದು ಹೋದರೆ ಈ ಥರ ಬೆಳಿಲಿಕ್ಕೆ ಅಸಾಧ್ಯವಾದ ಮಾತಂತ ನಾನು ಆ ಬಾಲ್ಯದ ಜೀವನದಲ್ಲಿ ಕಂಡುಕೊಂಡೆ ಮೇಡಮ್.
ಹ್ಮ್ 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 ಹ್ಮ್
ಅದು ಒಂದು ದೊಡ್ಡ ಘಟನೆ, ನಾನು ಇವತ್ತಿಗೂ ಸ್ಟಿಲ್ ಮರೆಯಲ್ಲ. ನಾನು ಎಲ್ಲದರಲ್ಲಿ ನಾನು ಜನರಿಗೆ ಹೇಳ್ಕೊತ ಬರ್ತೀನಿ, ಆ ಘಟನೆಯನ್ನು ಜೀವನದಲ್ಲಿ ಯಾರೂ ಮರೀಲಿಕ್ಕಾಗಲ್ಲ.
ಹ್ಮ್
ಈಗ ಹೇಳಿದರೆ ಭಾಳ ಈಸಿ ಅನಿಸ್ಬಿಡತ್ತೆ, ಆದರೆ ಅನುಭವಿಸ್ತಕ್ಕಂಥ ಯಾತನೆ ಐತಲ್ಲ, ಆ ವಯಸ್ಸಿನಲ್ಲಿ ಅನುಭವಿಸ್ತಕ್ಕ ಯಾತನೆ ಐತಲ್ಲ, ಅದನ್ನು ಯಾರಿಂದನೂ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ.
ಹೌದೌದು. ಹಾಂ
ನಾನು ಸುಮಾರು ಈಗ ಹತ್ತು ಬಿಡ್ಬೋದು, ಹತ್ತು ಹತ್ತು ನನಗೆ ಅದು ಅಳುನೂ ಬರ್ತಾ ಇಲ್ಲ, ಅದು ಆ ಥರ ಒಂದು ನೋವಾಗಿಬಿಟ್ಟದ.
ಹೌದು ಹೌದು. ಹ್ಮ್
ಆವತ್ತು ಏನು ತೊಗೊಂಡಿರ್ತಕ್ಕಂಥ ಚಾಲೆಂಜು ಬಿಸ್ನೆಸ್ಸೇ ಮಾಡಬೇಕು ಅಂತ ಹೇಳಿ ಮುಂದೆ ಏಡ್ತಕ್ಕೆ ಟ್ರ್ಯಾಕ್ಟರ್ ಡ್ರೈವಿಂಗ್ ಮಾಡಿದೆ, ಪಿಗ್ಮಿ ಏಜೆಂಟ್ ಆದೆ, PSL agent ಆದೆ.
ಹ್ಮ್
SSLC student ಇದ್ದಾಗ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಓಪನ್ ಮಾಡಿದೆ, ಸಾಫ್ಟ್ಯಾಕ್ ಕಂಪ್ಯೂಟರ್ ಅಂತ ಹೇಳಿ.
ಹ್ಮ್
ಅವಾಗ ಸುಮಾರು 50,000 ಒಂದು ಕಂಪ್ಯೂಟರ್ಗೆ, ಒಂದು PCಗೆ ಒಂದು 50,000 ಇತ್ತು.
ಹೌದು.
ಮೊದಲಿಗೆ ಇಂಟರ್ನೆಟ್ ಸರ್ವಿಸ್ ಇರಲಿಲ್ಲ.
ಹ್ಮ್ ಹ್ಮ್
2000ನಲ್ಲಿ ನಾನು SSLC, ಆವಾಗ ನಾನು ಒಂದು ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಹಾಕಿದೆ ಸಾಫ್ಟ್ವೇರ್ ಅಂತ ಬುಧವಾರಪೇಟಲ್ಲಿ.
ಹ್ಮ್ ಹ್ಮ್
ಅವಾಗ ಹಾಕಿಬಿಟ್ಟು ನಮ್ಮ SSLC result ನಾನೇ ನೋಡ್ಕೊಂಡದ್ದು. ಅಂದರೆ ಇಂಟರ್ನೆಟ್ ಸರ್ವಿಸೇ ಫಸ್ಟ್ ಆತನಿಗೆ ನಾನೇ ಮಾಡಿದ್ದು.
ಹೌದು, ಸೂಪರ್.
ಅದು ಒಂದು ಲ್ಯಾಂಡ್ಲೈನ್ ಕನೆಕ್ಷನು, ಬಿಜಾಪುರಿಂದ ಒಂದು ಪಾಸ್ಪೋರ್ಟ್ ಹಾಕಿಬಿಟ್ಟು, ಅಂದರೆ ಈ ಥರ ಒಂದೇನೋ ಮಾಡಿಬಿಟ್ಟು ಮಾಡ್ತಾಯಿದ್ನಿ.
ಹ್ಮ್ ಹ್ಮ್
ಬಟ್ ಆದರೆ ಏನಾಯಿತು, ಸ್ವಲ್ಪ ಅವಾಗೆಲ್ಲ ಸಣ್ಣ ವಯಸ್ಸು, ಅದರಲ್ಲಿ ಸ್ವಲ್ಪ ಕಳ್ಕೊಂಡ್ಬಿಟ್ಟಿವಿ.
ಹ್ಮ್
ಅಂದರೆ ನಮಗೆ ನಡ್ಸೋಕ್ಕಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮುಂದೆ ಅದನ್ನು SCOT ಅದನ್ನು ಕನ್ವರ್ಟ್ ಮಾಡಿ, ಎಜುಕೇಷನ್ ಸೆಂಟರ್ ಅದು ಕನ್ವರ್ಟ್ ಮಾಡಿ, ಹೀಗೆಲ್ಲ ಮಾಡಿದರೂ ಕೂಡ ನನಗೆ ಅದು ನಿಭಾಯಿಸಲಿಕ್ಕೆ ಆಗಲಿ.
ಹ್ಮ್
ಯಾಕಂದರೆ SSLC ಅಂದರೆ ಸುಮಾರು 16 ವರ್ಷ, ಅವಾಗ ಅಷ್ಟೊಂದು ಮಾಡಲಿಕ್ಕಾಗಲಿಲ್ಲ.
ಹ್ಮ್
ಸುಮಾರು ಹೊರೆ ಆಯಿತು, ಸಾಲದ ಹೊರೆ ಆಯಿತು, ದೇಣೆ ಮಾಡ್ಕೊಂಡಿವಿ.
ಹ್ಮ್ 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 ಹ್ಮ್
ಬಟ್ ಒಂದು ಇದ್ದ ಬೈಕನ್ನು ಮಾರಿನಿ.
ಓ
I think ಅಂತೀನಿ 2000ದಿಂದ 2005ವರೆಗೆ ಒಂದು ಚೆನ್ನಾಗಿತ್ತು. 2003, 4, 5ವರೆಗೇನು ಮಾರ್ಕೊಂಡ್ಬಿಟ್ಟೆ.
ಹ್ಮ್
2004, 5 to 2008 ನಾನು ಕಳೆದಿರ್ತಕ್ಕಂಥ ಅಥಣಿಯಲ್ಲಿ ನಾನು ಅನುಭವಿಸ್ತಕ್ಕಂಥ ಯಾತನೆ ಜೀವನದಲ್ಲಿ ಬೇರೆ ಯಾರಾದ್ರೂ, ನನ್ನ ಜಾಗದಾಗ ಬೇರೆ ಯಾರಿದ್ದರೆ ಏನಾದರೂ ಮಾಡ್ಕೊಂಡು ಬಿಡ್ತಿದ್ರು.
ಹ್ಮ್ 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 ತಪ್ಪು ನಿರ್ಧಾರ ತಗೋತಾ ಇದ್ರು.
ಅದು ಪ್ಯಾನಿಕ್ ಅಟ್ಯಾಕ್ ಅಂತಾರೆ. ಅದು ಒಂದು ಮನಸ್ಸಿಗೆ ಭಾವನೆಗೆ ಧಕ್ಕೆ ಬಂದಾಗ ಏನಾದರೂ ಮಾಡ್ಕೊಂಡು ಬಿಡ್ಬೋದು.
ಹೌದು ಹೌದು.
ಖರೆ ನಾನು ಆ ಥರ ಮಾಡಲಿಲ್ಲ, ನಾನು ಯಾರನ್ನೂ ಬ್ಲೇಮ್ ಮಾಡಲಿಲ್ಲ.
ಹ್ಮ್ ಹ್ಮ್
ನನ್ನ ತಪ್ಪು, ನಾನು ನಿರ್ಧಾರಗಳ ತಪ್ಪು.
ಹ್ಮ್
ಬಟ್ ಇದು ಒಂದು ಏನೋ ಪಾಠ ಕಲಿಸತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು 3 ವರ್ಷದ ಜರ್ನಿ ನನ್ನ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂಥ ಪಾಠವನ್ನು ಕಲಿಸ್ತು.
ಹ್ಮ್
ನಮ್ಮ ಜೀವನಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಟೈಮ್ ಸೆನ್ಸು, ಟೈಮ್ ಟೇಬಲ್ ಹಾಕೋಬೇಕು.
ಸೂಪರ್.
ನಾವು ಇಷ್ಟು ಗಂಟೆ ಕೇಳಬೇಕಂದ್ರೆ ಅಷ್ಟು ಗಂಟೆಗೆ ಮಸ್ಟ್ ಆ್ಯಂಡ್ should be ಹೇಳೇಬೇಕು.
ಹ್ಮ್
ನೀವು ಕಣ್ಣು ಒರೆಸ್ಕೋತೀರಿ, 10 ನಿಮಿಷ ಲೇಟ್ ಅಂದರೆ ಅದು ಆಗಲ್ಲ.
ಸೂಪರ್.
ಕನಸು ಕಾಣೋದು ನಿಜ, ಆ ಕನಸನ್ನು ಸಾಕಾರ ಮಾಡ್ಕೊಳ್ಳೋದೈತಲ್ಲ, ಅದು ನಮ್ಮದೇ ಆಗಿರ್ತಕ್ಕಂಥ ಟ್ಯಾಲೆಂಟ್ ಬೇಕು, ನಮ್ಮದೇ ಬುದ್ಧಿಶಕ್ತಿ ಬೇಕು, ನಮ್ಮ ವಿಚಾರಗಳು, ನಮ್ಮ ಆಲೋಚನೆಗಳು ಇಲ್ಲಿಗೆ ತರತ್ತೆ.
ಹಾ ಹಾ ನನಗೆ ತುಂಬ ಕುತೂಹಲ ಆಗ್ತಾ ಇದೆ, ನಿದ್ದೆ ಎಷ್ಟೊತ್ತು ಮಾಡ್ತೀರಾ ಹಂಗಾದ್ರೆ ನೀವು?
ಹಾಂ ಮೇಡಮ್, ನಿದ್ದೆ ಮೇಡಮ್ ಇತ್ತೀಚಿನ ದಿನಗಳಲ್ಲಿ ನಾನು ಬೆಳವಣಿಗೆ ಆದ ನಂತರ ಸ್ವಲ್ಪ ಬಿಸ್ನೆಸ್ಸಲ್ಲಿ, ಅಂದರೆ ಈಗ ನೀವು ಬಿಸ್ನೆಸ್ ಅಂತ ಕೇಳಿದ್ರಲ್ಲ, ಮುಂದೆ ಬಂದು ಈಗ ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ಒಂದು ಇದನ್ನು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಬಿಲ್ಡರ್ಸ್ ಅಂತ ಬರುತ್ತೆ ನಮ್ಮದು RSP land developers.
ಹಾ ಹ್ಮ್ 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 ಹ್ಮ್
ಮುಂದೆ ಏನಾಯಿತು, ನಾನು ರವಿಶಂಕರ್ ಪೂಜಾರಿ ಇದನ್ನೇ RSP ಅಂತ ಮಾಡ್ಕೊಂಡು ಈಗ RSP groups ಅಂತ ಮಾಡಿದ್ದೀನಿ.
ಓಕೆ. ಹಾ ಹಾ ಹಾ
ಅದರಲ್ಲಿ ಸುಮಾರು ಕೆಲಸಗಳು ಬರುತ್ತೆ, ನಾನು ಹೇಳ್ತೀನಿ ನಿಮಗೆ.
ಸೂಪರ್. ಹಾ
RSP ಮೊದಲು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದೆ.
ಹಾ
ಆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನಲ್ಲಿ ಒಂದು ಪ್ಲಾಟು ತೊಗೊಂಡ್ಬಿಟ್ಟು ಕಟ್ಟಿ ಅದನ್ನು ಒಂದು ಮಾರಾಟ ಮಾಡೋದು, ಸಮಥಿಂಗ್ ಅಮೌಂಟ್ ಬರುತ್ತೆ. ಅದರಾಗೆ ಸುಮಾರು ಜನರಿಗೆ ಕೆಲಸ ಕೊಡೋದು.
ಸೂಪರ್.
ಆಮೇಲೆ ಮುಂದೆ ಒಂದು ಬಟ್ಟೆ ಮಳಿಗೆ ಮಾಡಿದೆ, RSP tents collection ಅಂತೇಳಿ ಒಂದು ಬಟ್ಟೆ ಮಳಿಗೆ. ಅಲ್ಲಿ ಒಂದು ಸುಮಾರು 18 ಜನ ಕೆಲಸ ಮಾಡ್ತಾರೆ.
ಹ್ಮ್
ಅದು ಒಂದು ನಮ್ಮ ಓಪನ್ ಏರಿಯಾದಾಗೈತಿ.
ಹ್ಮ್
ಅದು ಒಂದು ಬಟ್ಟೆ ಮಳಿಗೆ ಸ್ಟಾರ್ಟ್ ಮಾಡಿದ್ವಿ. ಈಗ ಹೊಸದಾಗಿ ಒಂದು RSP big trends ಅಂತ ಒಂದು ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಅಲ್ಲಿ ಕೂಡ ಸುಮಾರು ಈ ಮುಂದಿನ ವರ್ಷ ಅನಿಸುತ್ತೆ ನನಗೆ ಒಂದು ಮಾಲ್ ಅಂತ ಇದೆ.
ಹ್ಮ್
ಗ್ರೌಂಡ್ ಫ್ಲೋರ್ ಒಂದು 10,000, ಮೇಲ್ಗಡೆ ಒಂದು 10,000, ಒಂದು 20,000 ಸ್ಕ್ವೇರ್ ಫುಟಲ್ಲಿ ಆ ಉದ್ಯೋಗ ಸ್ಟಾರ್ಟ್ ಆದರೆ ಸುಮಾರು 200 ಜನರಿಗೆ ನಾ ಕೆಲಸ ಕೊಡ್ಬೋದು. ಅದು ಒಂದಿದೆ.
ಸೂಪರ್. ಹ್ಮ್
ಮತ್ತು ಮುಂದೆ ಈಗ ಒಂದು PU college ಒಂದು ಮಾಡ್ತಾ ಇದ್ದೀನಿ, ಆರ್ಟ್ಸ್ ಸೈನ್ಸ್ ಕಾಮರ್ಸ್ ಅಂತ ಹೇಳಿ PU college, ಅದು ಮುಂದಿನ ವರ್ಷ ಸ್ಟಾರ್ಟ್ ಆಗ್ಬೋದು.
ಓ ಹ್ಮ್ ಹ್ಮ್
ಅಂದರೆ ಹಿಂಗೆ RSP ಗ್ರೂಪಲ್ಲಿ RSP Annadasoha, RSP ambulance service, ಆಮೇಲೆ RSP ಬಟ್ಟೆ ಮಳಿಗೆ, RSP big trends, RSP land developers, ಹೀಗೆ ಸುಮಾರಾಗಿ ಅಂತ RSP farm house, ಹೀಗೆ ಎಲ್ಲ ಒಂದು ಯೋಚನೆಗಳು ಬಂತು.
ಹ್ಮ್ ಸೂಪರ್. ಹಾ ಯೋಚನೆಗಳು
ಹೀಗೆ ಎಲ್ಲ ಒಂದು ಕಟ್ಕೊಂಡ್ಬಿಟ್ಟು ನಾ RSP groups ಅಂತ ಯಾಕೆ ಮಾಡಬೇಕು ಅಂತಂದರೆ, ನಂದೊಂದು ವೈಯಕ್ತಿಕ ವಿಚಾರ. ನನ್ನಲ್ಲಿ ಯಾರು ಎಂಪ್ಲಾಯೀಸ್ ಕೆಲಸ ಮಾಡ್ತಾರಲ್ಲ ನನ್ನ ಕಡೆ ಭಾಳ ಚೆನ್ನಾಗಿ ನೀಟಾಗಿ ಅವರು ಕಷ್ಟ ಸುಖವನ್ನು ನೋಡಿ ಕೆಲಸಕ್ಕೆ ತಗೋತೀನಿ ನಾನು.
ಹಾ ಹ್ಮ್ ಹೌದೌದು.
ಯಾರೋ ಬರ್ತಾರೋ ಅವ್ರದ್ದು ಕ್ವಾಲಿಫಿಕೇಷನ್ನು ಅವ್ರ ಹಿನ್ನೆಲೆ ನೋಡಿ ನಾನು ಕಾಸ್ಟ್ ನೋಡಿ ಯಾವತ್ತೂ ಕೆಲಸಕ್ಕೆ ತೊಗೊಂಡಿಲ್ಲ.
ಅವ್ರ ಕ್ವಾಲಿಫಿಕೇಶನ್ನು, ಅವ್ರ ಜಾತಿಯನ್ನು ಕೇಳಿ ಎಂದು ಕೆಲಸಕ್ಕೆ ತೊಗೊಂಡಿಲ್ಲ, ಅವರ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿ ಕೆಲಸಕ್ಕೆ ತೊಗೊಂಡಿದ್ದೀನಿ. ಅದು ದೇವರು ಮೆಚ್ಚಿದಾನೆ ಅಂತ ನನಗೆ ಅನಿಸತ್ತೆ. ನನ್ನ ಹತ್ತಿರ ಏನಾದರೂ ಆ ಭಗವಂತ ಕೊಟ್ಟರೆ, ನಾನೇನಾದರೂ ಆದರೆ ನಾನು ಸಾರ್ವಜನಿಕವಾಗಿ 100ಕ್ಕೆ 100% ಮೊಟ್ಟ ಮೊದಲಿಗೆ ಮಾಡೋದು ಹಸಿದವರ ಹೊಟ್ಟೆ ತುಂಬಿಸಬೇಕು.
ಹಿಂಗ ಅದ್ಭುತ.
ಅದಕ್ಕಾಗೆ ನಾನು ಈಗ ಪ್ರತಿನಿತ್ಯವೂ ಸುಮಾರು 1.5 ವರ್ಷಗಳ ಕಾಲ ಆಯಿತು ನಂದೇ ಮನೆ ಮುಂದ್ಗಡೆ ಒಂದು ನಂದು ಹೇಳಿದರೆ ಇದು ಕಿಸ್ ಹೊತ್ತೆ ಅನಿಸತ್ತೆ. ನಾನು 2008ಕ್ಕಿಂತ ಮುಂಚೆ 1 ಸ್ಕ್ವೇರ್ ಫುಟ್ ನನ್ನ ಜಾಗ ಇರಲಿಲ್ಲ. ಆದರೆ ಇವಾಗ ನನ್ನ ಮನೆ ಮುಂದ್ಗಡೆ 15,000 ಸ್ಕ್ವೇರ್ ಫುಟಲ್ಲಿ ಗಾರ್ಡನ್ ಐತೆ ನನ್ನ ಮನೆ ಮುಂದ್ಗಡೆ. ಅಂತೆ ಗಾರ್ಡನಲ್ಲಿ ಒಂದು ಪಬ್ಲಿಕ್ ಕಿಚನ್ ಅಂತ ಮಾಡಿಬಿಟ್ಟಿದ್ದೀವಿ. ಅಲ್ಲೇ ಇದು ದಾಸೋಹ ರೆಡಿ ಮಾಡ್ತಾರೆ. ಅದು 4 ಜನ ಎಂಪ್ಲಾಯೀಸ್ ಇದ್ದಾರೆ, ಅಡಿಗೆ ಮಾಡೋರು, ಗಾಡಿ.
ಖಂಡಿತ.
ಅದಕ್ಕೆ ಒಂದು ಗಾಡಿನ ತೊಗೊಂಡ್ಬಿಟ್ಟಿದ್ದೀವಿ, ಶೋರೂಮ್ ಗಾಡಿನ.
ಹ್ಮ್ ಹ್ಮ್
ಅದನ್ನು ನನ್ನ ಅತ್ಯಂತ ಆತ್ಮೀಯರು ರಮೇಶ್ ಅಣ್ಣ ಜಾರಕಿಹೊಳಿ ನೇತೃತ್ವದಲ್ಲಿ ಅದು ಉದ್ಘಾಟನೆ ಆಯಿತು.
ಹಾ ಹಾ ಹಾ
ಅವರ ಅಮೃತಹಸ್ತದಿಂದ ಆಗಿರ್ತಕ್ಕಂಥ ಸೇವೆ, ಒಂದು ಆಂಬುಲೆನ್ಸ್ ಉಚಿತ ಮತ್ತು ಆ ದಾಸೋಹ ಎರಡೂ ಸುಮಾರು 1.5 ವರ್ಷ ಆಯಿತು ಅವರೇ ಬಂದು ಸ್ಟಾರ್ಟ್ ಮಾಡಿದ್ದು.
ಇದು ಹೆಂಗಾಯ್ತಂದ್ರೆ ಅನ್ನದಾಸೋಹ, ಶಿಕ್ಷಣ ದಾಸೋಹದ ಬಗ್ಗೆ ಯೋಚನೆಗಳು, ಜೊತೆಗೆ ದಾಸೋಹದಲ್ಲಿ ನೀವು ಕಡು ಕಷ್ಟ ಅಂದ್ರೆ ಚಿನ್ನ ಬಂಗಾರನೂ ಕೊಡ್ತೀರಾ ಅಂತ ಗೊತ್ತಾಯ್ತು.
ಹಾಂ ಹ್ಞೂ ಹೌದು.
ಹೇಗಿದು, ಹೇಗಿದು ಅಂತ.
ಹೇಗೆ ಅಂದರೆ ಮೇಡಮ್, ನಂದೊಂದು ಆಸೆ ಇದೆ, ನಂದೊಂದು ಕನಸಿದೆ.
ಹಾ ಹಾ
ನನ್ನ ಜೀವನದಲ್ಲಿ ನಾನೆಲ್ಲವನ್ನು ಅನುಭವಿಸೇ ಸಾಯಬೇಕು.
ಅದ್ಭುತ.
ಯಾಕೆ ಅಂತಂದರೆ ನಾನು ಮರಿಮಕ್ಕಳಿಗೆ ಆಸ್ತಿಯನ್ನು ಮಾಡುವಂಥ ಆಲೋಚನೆದಲ್ಲಿ ನಾನಿಲ್ಲ. ನಾನೇ ಡಿಫ್ರೆಂಟ್ ಪರ್ಸನ್, ನನ್ನ ಆಲೋಚನೆಗಳು ಬೇರೆ, ನಾನು ಯಾರನ್ನೂ ಕಾಪಿ ಮಾಡಲ್ಲ, ನನ್ನ ಥಾಟ್ಸೇ ಬೇರೆ, ನನ್ನ ವಿಚಾರಗಳೇ ಬೇರೆ.
ಹ್ಮ್ ಹ್ಮ್
ಯಾಕೆ ಬಂಗಾರನ್ನೇ ಕೊಡು? ಈಗ ಒಂದು ದಸರಾ ಹಬ್ಬ ಬರುತ್ತೆ, ಒಂದು ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರ್ತಾರೆ, ಅವ್ರಿಗೆ ಆಯ್ತಪ್ಪ ಎಲ್ಲರೂ ಬಂಗಾರ ಕೊಟ್ಟಂಗೆ ಕೊಟ್ಟರೆ ಅದು ಒಂಥರ ಇದಿರಲ್ಲ.
ಹ್ಮ್ ಹ್ಮ್ ಹ್ಮ್
ಭಗವಂತ ಕೊಟ್ಟಾಗ ನಾವು ಒಂದು ಸ್ವಲ್ಪ ಅವರಿಗೆ ಒರಿಜಿನಲ್ ಬಂಗಾರ ಕೊಟ್ಟು ಶುಭ ಹಾರೈಸಿದರೆ ಆ ವ್ಯಕ್ತಿ ಖುಷಿ ಪಡ್ತಾನೆ, ಸಾರ್ವಜನಿಕ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಹುಮ್ಮಸ್ ಬರುತ್ತೆ. ಹೌದಪ್ಪ, ಇಂಥ ಜನ ಏನೋ ರವಿ ಪೂಜಾರಿ ಕಷ್ಟದಿಂದ ಬಂದ ದುಡ್ಡು ಏನೋ ಅನುಕೂಲ ಐತೆ ಅಂತ ಹೇಳಿ ಕೊಟ್ಟದನಲ್ಲ ಅಂತ ಖುಷಿ ಪಡ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಆ ಬಂಗಾರ ಕೊಡೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರನ್ನು ಹುರಿದುಂಬಿಸೋದು ಕೆಲಸಕ್ಕೆ, ಆ ಸ್ಫೂರ್ತಿಗಾಗಿ ಅದು ಕೊಟ್ಟದ್ದು.
ಸ್ಫೂರ್ತಿ. ಹಾ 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 ಖಂಡಿತ.
ಹ್ಞೂ
ಕನ್ನಡದ ಬಗ್ಗೆ ಗೌರವ ಅದು ಅಪಾರ ನಿಮಗೆ.
ಹೌದು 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 ಹೌದು.
ಬೆಳಗಾವಿಲಿ ಬೇರೆ ಇರೋದ್ರಿಂದಾಗಿ ಇನ್ನೂ ಸ್ವಲ್ಪ ಕಿಚ್ಚು ಜಾಸ್ತಿ ಇರುತ್ತೆ ಅಂತ.
ಇದು ಕೂಡ ನೋಡಿ, ನನಗೆ 365 ದಿವಸ ನಾನು ಹಳದಿ ಕೆಂಪು ಬಣ್ಣನ ನನ್ನ ಮನೆ ಮುಂದ್ಗಡೆ ಬಂದರೆ ನಾನು 10,000 ಸ್ಕ್ವೇರ್ ಫುಟಲ್ಲಿ ಏನು ಗಾರ್ಡನ್ ಐತಿಲ್ಲ, ಪ್ರತಿ ಪೋಲಿಗೂ ಕೂಡ ಧ್ವಜ ಐತಿ.
ಹೇಗದು? ಹಾ
ನಾನು 24 ತಾಸ ಮನೆ ಮೇಲ್ಗಡೆ ಧ್ವಜ ಇರುತ್ತೆ.
ಹ್ಮ್
ಸುಮಾರು 2007ರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸೇರ್ಕೋತೀನಿ. ಮೊದಲೇ ನಗರಾಧ್ಯಕ್ಷ ಆಗ್ತೀನಿ, ಪ್ರವೀಣ್ ಶೆಟ್ಟಿ ಬಣ ನಮ್ಮದು.
ಹ್ಮ್ ಹ್ಮ್
ನಗರಾಧ್ಯಕ್ಷ ಆಗ್ತೀನಿ. ಅದನ್ನು ನೋಡಿಬಿಟ್ಟು ಪ್ರವೀಣ್ ಶೆಟ್ಟರು ಜಿಲ್ಲಾ ಉಪಾಧ್ಯಕ್ಷ ಮಾಡ್ತಾರೆ.
ಹ್ಮ್
ಈಗ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯ ಮಾಡ್ತೀನಿ. ಈಗಾದರೂ ಸಂಘಟನೆಯಲ್ಲಿ ಇದ್ದೀನಿ ಪ್ರವೀಣ್ ಶೆಟ್ಟರಲ್ಲಿ.
ಖಂಡಿತ.
ನಾನು ಕನ್ನಡ ಸೇವೆ ಕಂಟಿನ್ಯೂ ಇದೆ.
ಇನ್ನು ಈ ಕನ್ನಡ ಸೇವೆ ಮುಂದುವರಿತಾನೆ ಇರುತ್ತೆ. ಹಾ
ಯಾಕೆಂದರೆ ಮೊಟ್ಟ ಮೊದಲೇ ಉತ್ತರ ಕರ್ನಾಟಕ ಅಲ್ಲಿ ರಕ್ಷಣಾ ವೇದಿಕೆ ಕನ್ನಡ ಏನು ಎಂತ ಅಂದರೆ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಸೊ ಯಾಕೆ ನಾವು ಅದನ್ನು ಬಾಲ್ಯದ ಆ ಒಂದು ಈ ಎಲ್ಲ ವ್ಯವಹಾರದಲ್ಲಿ ಕೂಡ ಅದನ್ನು ಯಾಕೆ ಸೇರಿಸ್ಕೊಂಡಿವಿ ಅಂತಂದರೆ, ಸಾರ್ವಜನಿಕ ಅನ್ಯಾಯ ಆದಾಗ ಹೋರಾಟಗಳ ಮುಖಾಂತರ ನ್ಯಾಯ ಕೊಡಿಸೋದಕ್ಕೆ ಅದು ಒಂದು ಸಂಘಟನೆ ಬೇಕಿತ್ತು.
ಹೌದು ಹೌದು. ಹ್ಮ್
ಜೊತೆಗೆ ಕನ್ನಡವನ್ನು ಉಳಿಸಬೇಕಾಗಿತ್ತು. ಗಡಿ ಭಾಗದ ಕನ್ನಡ ಶಾಲೆಗಳನ್ನು ಕ್ಲೋಸ್ ಮಾಡ್ತಾ ಇದ್ರು.
ಹ್ಮ್
ಅದಕ್ಕೋಸ್ಕರ ನಾವು ಅದನ್ನು ಒಂದು ಇದನ್ನಾಗಿ ತಗೊಂಡು, ಪಾಸಿಟಿವ್ ಆಗಿ ತಗೊಂಡು, ಜನರ ಗುಂಪು ಕಟ್ಕೊಂಡು ಒಂದು ಸಂಘಟನೆ ಮಾಡಿಕೊಂಡು ಅದನ್ನು ನಾವು ನಿಭಾಯಿಸಿದ್ದೀವಿ.
ಹ್ಮ್
100% ಸಕ್ಸಸ್ಫುಲ್ ಆಗಿದೆ.
ಹ್ಮ್
ಯಾಕೆಂದರೆ ಸುಮಾರು ಜನ ನವೆಂಬರ್ 1ಕ್ಕೆ ಕರಾಳ ದಿನ ಆಚರಣೆ ಮಾಡ್ತಿದ್ರು ಮಂಗಸೂಳಿಯಲ್ಲಿ, ಅದು ನಿಂತು ಹೋಯಿತು.
ಹ್ಮ್ ಹ್ಮ್
ಅನೇಕ ಜನ ಅಧಿಕಾರಿಗಳು ಭಾಳ ಇಂಗ್ಲೀಷ್ ಬಳಸ್ತಿದ್ರು, ಅದು ನಿಂತು ಹೋಯಿತು.
ನೋಡಿ.
ಅನೇಕ ಜನ ಅಧಿಕಾರಿಗಳು ತಮ್ಮದೇ ಆಗಿರ್ತಕ್ಕಂಥ ದರದಲ್ಲಿ ಕೆಲಸ ಮಾಡ್ತಾಯಿದ್ರು, ಅದಕ್ಕೆ ಕಡವಾಣ ಹಾಕಿದ್ದೀವಿ.
ಹ್ಮ್
ಯಾಕೆಂದರೆ ಇದು ಕನ್ನಡದಿಂದ ಕನ್ನಡ ಸಂಘಟನೆಯಿಂದ ಮಾಡಿರ್ತಕ್ಕಂಥ ಈ ಸೇವೆ.
ಹ್ಮ್
ಜೊತೆಗೆ ನಾನು ಅದನ್ನು ಯಾಕೆ ಇಷ್ಟೊಂದು ಕನ್ನಡವನ್ನು ಪ್ರೀತಿಸ್ತೀನಿ, ಕನ್ನಡವನ್ನೇ ಈ ಬಣ್ಣಗಳನ್ನು ಯಾಕೆ ಪ್ರೀತಿಸ್ತೀನಿ ಅಂದರೆ, ನಮ್ಮ ಕನ್ನಡವನ್ನು, ನಮ್ಮ ಕರ್ನಾಟಕವನ್ನು ನಾವು ಪ್ರೀತಿಸಿದ್ರೆ ಇನ್ಯಾರು ಪ್ರೀತಿಸಬೇಕು?
ಹ್ಮ್ ಹ್ಮ್ ಅಷ್ಟೇ, ಸೂಪರ್.
ಹಾಗಾಗಿ ನಾನು ಅದರೊಳಗೆ ತಲ್ಲೀಣ ಆಗಿ ಹೋದೆ.
ಹ್ಮ್ ಹ್ಮ್
ಈ ಬಣ್ಣನೂ ನನಗೆ ಭಾಳ ಇಷ್ಟ, ಜೊತೆಗೆ ಕನ್ನಡ ಅಂದ್ರೂ ಭಾಳ ಇಷ್ಟ.
ಹ್ಮ್ ಹಾ
ಮತ್ತು ಒಂದು ಗಡಿ ಭಾಗ ಅಲ್ಲ, ಕನ್ನಡದ ಒಂದು ಕಂಪ ಇರಬೇಕು ಅನ್ನೋಂಥ ಆಸೆ. ಹಾಗಾಗಿ ನಾವು ಸುವರ್ಣ ಕರ್ನಾಟಕ ಜನಸೇವಾ ಸಂಸ್ಥೆ ಅಂತ ಸಂಸ್ಥೆ ಕಟ್ನಿ 2017ರಲ್ಲಿ.
ಹಾ ಹ್ಮ್
ಆವಾಗ ಮೊದಲಿಗೆ ಉಚಿತವಾಗಿ ಬಾಣತಿಯರಿಗೆ 25 ಕಿಲೋಮೀಟರ್ ಬಿಟ್ಟು ಬರಲಿಕ್ಕೆ ಮಗು ಮತ್ತು ತಾಯಿಯನ್ನು.
ಹ್ಮ್ ಹ್ಮ್ ಹ್ಮ್
ಅವಾಗೆ ಮೊದಲು ನಗು ಮಗು ಬಿಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾನೇನು ಆಲೋಚನೆ ಮಾಡಿದೆ, ಒಂದು ದಿವಸ ಅಲ್ಲಿ ನಿಂತಾಗ ಒಂದು ಮಗುವನ್ನು ಒಂದು ಬೈಕ್ ಮೇಲೆ ಕುಣಿಸ್ಕೊಂಡು ಹಿಂಗೆ ಸುತ್ತಕೊಂಡು ಹೋಗ್ತಾ ಇದ್ರು.
ಹ್ಮ್
ನನಗೆ ನೋಡಿ ಒಂಥರ ಬೇಜಾರನ್ನಿಸ್ತು, ಏನಪ್ಪ ಪಾಪ ಈಗ 5 ದಿವಸಿನ ಕೂಸ ಆ ಮಳೆಯಲ್ಲಿ ಬೆಂದು ಆ ಊರಿಗೆ ಹೆಂಗೆ ಹೋಗಿ ರೀಚ್ ಆಗಬೇಕು ಅಂತ ಇದೇ ನನಗೆ ಥಾಟ್ ಬಂತು.
ಹ್ಮ್ ಹ್ಮ್
ಅವಾಗ ನಾನು ಇನ್ನೂ ಬಾಡಿಗೆ ಮನೆಯಲ್ಲಿದ್ನಿ ಮೇಡಮ್.
ಹ್ಮ್
ಅವಾಗೇ ನಾನು ಒಂದು ಆಂಬುಲೆನ್ಸ್ ಕೊಟ್ಟಿದ್ದು, ಅವಾಗೆ ಫ್ರೀಯಾಗಿ 25 ಕಿಲೋಮೀಟರ್ ಅವಾಗ ಬಾಡಿಗೆ ಮನೆಯೊಳಗಿದ್ನಿ.
ಹ್ಮ್
ಯಾಕೆಂದರೆ ಇದು ಒಮ್ಮೆ ಸಡನ್ನಾಗಿ ಬರುವಂಥದ್ದಲ್ಲ, ಇದು ಬೈ ಬರ್ತ್ ಬರಬೇಕು, ಇದು ಮನೋಭಾವನೆ ಇರಬೇಕು, ಒಳ್ಳೆ ಆಲೋಚನೆಗಳಿರಬೇಕು, ಸಕಾರಾತ್ಮಕ ಜೀವನ, ಜೀವನಕ್ಕೆ ಒಂದು ಜೀವನ ಅಂದರೆ ಏನು ಅಂತ ತಿಳ್ಕೊಂಡ್ರೆ ಮಾತ್ರ ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ.
ನಿಜ. ಹ್ಮ್ ಹ್ಮ್ ಈ ನಡುವೆ ಆಧ್ಯಾತ್ಮಿಕ ಸಾಧನೆ ಅದು ಹೇಗೆ ಅಂತ, ಯಾಕಂದ್ರೆ ಮನುಷ್ಯ ಅಂತ ಹುಟ್ಟದ ಮೇಲೆ ಕಷ್ಟ ಬಂತು ಅಂದಾಗ ಕುಗ್ಗ್ ಹೋಗ್ಬಿಡ್ತಾನೆ, ಸುಖ ಬಂತು ಅಂದಾಗ ಹಿಗ್ತಾ ಇರ್ತಾನೆ. ಆ ಸಮಸ್ಥಿತಿಯಲ್ಲಿ ನೀವಿದ್ದೀರಿ ಅನ್ನೋದ್ರೆ ಅದಕ್ಕೆ ಆಧ್ಯಾತ್ಮಿಕ ಸಾಧನೆ ಬೇಕು. ಯಾರು ನಿಮ್ಮ ಗುರುಗಳು, ಯಾವ ಪ್ರೇರಣೆಯ ಮಾತುಗಳು ನಿಮ್ ಈ ಹಂತಕ್ಕೆ ತಂದಿದೆ ಅಂತ?
ಮೇಡಮ್, ನನಗೆ ನಾನು ಹೇಳ್ದಂಗೆ ನಾನು ನಿಜವಾಗಿಲೂ ಹೇಳ್ಬೇಕಂದ್ರೆ ಈ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ನಾನು ಹೋಗಬೇಕಾದ್ರೆ ನಾನು ಹಿಂಗೆ ಅಂತ ಯಾರನ್ನೂ ಗುರುಗಳನ್ನು ಐಡೆಂಟಿಫೈ ಮಾಡಿಲ್ಲ.
ಹ್ಮ್ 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 ಹ್ಮ್
ನನಗೆ ಸ್ಫೂರ್ತಿಯಾಗಿರ್ತಕ್ಕಂಥದ್ದು, ನಾವು 21ನೇ ಶತಮಾನದಾಗಿದ್ವಿ, ಸುಮಾರು 2100 ವರ್ಷ ಕಳೆದು ಹೋಗಿದೆ. ಆ 2 ವರ್ಷದ 100 ವರ್ಷ ಕಳೆದಿರ್ತಕ್ಕಂಥ ಎಲ್ಲ ಮಹಾತ್ಮರ ಇತಿಹಾಸಗಳನ್ನು ತೆಗೆದು ನೋಡಿದರೆ ಅವರು ಸಾಮಾಜಿಕವಾಗಿ ಮಾಡಿರ್ತಕ್ಕಂಥ ಕಾರ್ಯಗಳು, ಅವರ ಹೆಸರುಗಳು, ಅವರು ಯಾಕೆ ಅಜರಾಮರವಾಗಿ ಈ ಭೂಮಿ ಮೇಲೆ ಉಳಿದ್ರು, ಅದನ್ನು ನಾನು ಐಡೆಂಟಿಫೈ ಮಾಡಿ.
ಹೌದು. ಹ್ಮ್ ಹ್ಮ್
ನನಗೆ ಸ್ಪೆಸಿಫಿಕ್ ಆಗಿ ನಾನು ಎಲ್ಲಿ ಹೋಗಿ ದೀಕ್ಷಾ ತಗೊಂಡು ಯಾರೋ ಒಬ್ಬರು ನಮಗೆ ಹಿಂಗೆ ರೋಲ್ ಮಾಡೆಲ್ ಗುರುಗಳಂತೂ ನಾನು ಯಾರನ್ನೂ ಐಡೆಂಟಿಫೈ ಮಾಡಲಿಲ್ಲ.
ಹ್ಮ್ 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 ಸೂಪರ್. ಹ್ಮ್ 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 ಹೌದು ಹೌದು, ಸಾಧಕರು.
ಸೊ ಎಲ್ಲರನ್ನೂ ತಗೊಂಡೆ. ಈಗ ಹೆಸರು ಬೇಡ, ಸುಮಾರು ಜನ ಇದ್ದಾರೆ, ಹೆಸರು ತಗೊಂಡ್ರೆ ಭಾಳ ಜನ ಇದ್ದಾರೆ ಅವರೆಲ್ಲ. ಈಗ ನಾನು ಹಾಕಿದ್ದೇನೆ, ಒಂದು ಬೋರ್ಡ್ ಹಾಕಿದ್ದೇನೆ, ಅವ್ರನ್ನೆಲ್ಲ ಹಾಕಿಬಿಟ್ಟು ನಂದು ಒಂದು ಓಪನ್ ಏರಿಯಾದಲ್ಲಿ ಹಾಕಿದ್ದೇನೆ.
ಹಾ ಹಾ ಹಾ
ಈ ಮಹಾನ್ ವ್ಯಕ್ತಿಗಳ ಹಾಗೆ ಬೆಳೆಯದೇ ಇದ್ರೂ ಪರವಾಗಿಲ್ಲ, ಈ ಮಹಾನ್ ವ್ಯಕ್ತಿಗಳ ನೆರಳಲ್ಲಿ ಬದುಕುವ ವ್ಯಕ್ತಿಗಳಾಗೋಣ ಅಂತ ನಾನು ಹಾಕಿದ್ದೇನೆ.
ಹಾ
ಹಾಗಾಗಿ ಅದನ್ನೇ ಸ್ಫೂರ್ತಿ ಇಟ್ಕೊಂಡು ಯಾಕೆ ಈ ಆಧ್ಯಾತ್ಮಿಕ ಬೇಕು ಅಂತಂದರೆ, ನಮಗೆ 41 ವರ್ಷ ಮೇಡಮ್ ಈ ಥರ ಇದ್ದೀನಿ, ಇದಕ್ಕೆ ಒಂದು ಗಟ್ ಹೆಲ್ತ್, ಈ ಒಂದು ಬಾಡಿ ಹಿಲ್ಸ್ ಆಗೋಕ್ಕೆ ನಮಗೆ ಮೇನು ಮೆಡಿಟೇಷನ್ ಬೇಕು.
ಹ್ಮ್ ಹ್ಮ್ ಹಾ
ನಮ್ಮ ಒತ್ತಡದ ಜೀವನದಲ್ಲಿ, ಈ ಒಂದು ವ್ಯವಹಾರಿಕ ಜೀವನದಲ್ಲಿ ಅನೇಕ ಸವಾಲುಗಳನ್ನು ತಗೊಂಡು ಜನ ನನ್ನ ಹತ್ತಿರ ಬರ್ತಾರೋ, ಅನೇಕ ಸಮಸ್ಯೆಗಳನ್ನು ತಗೊಂಡು ಬರ್ತಾರೋ.
ಹ್ಮ್ ಹ್ಮ್
ಯಾರೋ MLA minister ಮಗ ಮನೆಗೆ ಎಷ್ಟು ಜನ ಹೋಗ್ತಾರೆ ನಂಗೆ ಗೊತ್ತಿಲ್ಲ, ಅವ್ರ ಬಗ್ಗೆ ನಾನು ಕಮೆಂಟ್ಸ್ ಮಾಡಲ್ಲ.
ಹ್ಮ್
ಬಟ್ ನನ್ನ ಮನೆಗೆ 8 ಗಂಟೆಗೆ ಜನ ಕಾಯ್ತಾರೋ,
ಹ್ಮ್ ಧ್ಯಾನ ಮಾಡ್ತೀರಿ?
ಧ್ಯಾನ ಮಾಡ್ತೀನಿ, ಕಾಯ್ತಾರೆ.
ಹ್ಮ್
ಅವಾಗ ಇಷ್ಟೆಲ್ಲ ಒತ್ತಡ ಇರುವಂಥ ಸಂದರ್ಭದಲ್ಲಿ ನಾವು ನೀವು ಕೇಳಿದ ಹಾಗೆ ನಿದ್ದೆ, ಆಮೇಲೆ ಇದು ನಮಗೆ ಎನರ್ಜಿ.
ಹ್ಮ್ ಹೌದು.
ಯಾಕೆಂದರೆ ಸುಮಾರು ಕಾಲ್ ಅಟೆಂಡ್ ಮಾಡಬೇಕು ದಿವಸ ಎಲ್ಲ, ಇವೆಲ್ಲ ಬಿಸ್ನೆಸ್ ನೋಡ್ಕೊ, ಬರೇ ಬಿಸ್ನೆಸ್ ಆದರೆ 100 ಬಿಸ್ನೆಸ್ ಮಾಡಿಬಿಡ್ತೀನಿ ಮೇಡಮ್.
ಹ್ಮ್.
ಆದರೆ ಸಾರ್ವಜನಿಕ ಸೇವೆಯಲ್ಲಿ ಒಂದು ಜನರಿಗೆ ಸಂದೇಶಗಳನ್ನು ಕೊಟ್ಟು ಅವರಿಗೆ ಪರಿಹಾರನ ಕೊಡೋದು ಅಥವಾ ಅವರಿಗೆ ಸಲಹೆಗಳನ್ನು ಕೊಡೋದು, ಅವರ ಸಮಸ್ಯೆಗಳನ್ನು ಬಗೆಹರಿಸೋದು, ಇದೊಂದು ದೊಡ್ಡ ಸವಾಲಿದು.
ಅವ್ರ ಸಮಸ್ಯೆ ನಿಮ್ ಸಮಸ್ಯೆ ಅನ್ಕೋಬೇಕು ನೀವು.
ಅನ್ಕೋಬೇಕು.
ಹ್ಮ್.
ಬೇರೆ ನಾನು ಬೇರೆದವರಾದರೆ ಏನೋ ಒಂದು ಹೇಳಿ ಕಳಿಸ್ಬಿಡ್ತಾರೋ, ನಂದು ಹಂಗಲ್ಲ.
ಹ್ಮ್.
ನಮ್ಮಲ್ಲಿ ಫಾಲೋಅಪ್ ಮಾಡ್ತೀವಿ ಮೇಡಮ್.
ಹ್ಮ್.
ಯಾರು ಸಮಸ್ಯೆಗಳನ್ನು ತೊಗೊಂಡು ಬರ್ತಾರೆ, ರೈಟ್ ಮಾಡ್ಕೋತಾರೆ, ನೋಟ್ ಮಾಡ್ಕೋತಾರೋ ಅವ್ರು ನಾವು ಫಾಲೋಅಪ್ ಮಾಡ್ತೀವಿ. ಆ ಕೆಲಸ ಆದಮೇಲೆ ಅವ್ರಿಗೆ ಹೇಳ್ತೀವಿ, ಇದು ಒಂದು ಪರ್ಫೆಕ್ಟಾಗಿ ನಮಗೆ ನೀಗಿದ್ರೆ ಮಾತ್ರ ಹೇಳ್ತೀವಿ, ಇಲ್ಲಾಂದರೆ ಇದು ನಮ್ಮ ಕಡೆಯಿಂದ ಆಗಲ್ಲ, ಸುಮ್ಮನೆ ನೀವು ಅಲಿಬ್ಯಾಡ್ರಿ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಇದನ್ನೆಲ್ಲ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಎನರ್ಜಿ ಬೇಕು, ಒಂದು ಮೆಂಟಲಿ ಶಾಂತ ಆಗಿರಬೇಕು ಅಂದರೆ ಮಸ್ಟ್ ಆ್ಯಂಡ್ should be ನಮಗೆ ಧ್ಯಾನ ಬೇಕು ಮೇಡಮ್.
ಹ್ಮ್.
ಹಾಗಾಗಿ ನಾನೇನು ಮಾಡಿದೆ, ಇವತ್ತಿನ ಯುವ ಪೀಳಿಗೆಗೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್.
ನಾವು ಸುಮಾರು, ನೀವು ನನಗೆ ಒಂದು ಉದಾಹರಣೆ, ನನಗೆ ಅನಿಸಿದ್ದು ಹೇಳ್ತೀನಿ ಮೇಡಮ್. ನಾನು ಯಾರೆಂದು ಕಲ್ತಿಲ್ಲ, ಬುಕ್ಸ್ ಅಂತೂ ಓದಿಲ್ಲ ನಾನು, ಬುಕ್ಸ್ ಓದೋದು ನನಗೆ ಹವ್ಯಾಸವೂ ಇಲ್ಲ. ಬಟ್ ಜನರಲ್ ಆಗಿ ನಾನು ಏನು ಬರ್ತಾ ಒಂದು ಪಾಸಿಟಿವ್ ಥಿಂಗ್ಸ್ ಒಳಗೆ ಬರ್ತೀನಲ್ಲ, ಅವಾಗ ನಮಗೆ ಕೆಲವೊಂದು ಆಲೋಚನೆಗಳು ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ನಾನು ಅನ್ಕೊಂಡ್ಬಿಟ್ಟೆ, ನನಗೆ ಕೆಲವೊಂದು ಅನುಭವಗಳಾದಾಗ, ಸಾಯಂಕಾಲ ನಮಗೆ ಎನರ್ಜಿ ಜೀರೋ ಆದಾಗ, ಇದರಿಂದ ಎನರ್ಜಿ ಜೀರೋ ಆದಾಗ ನಮಗೆ ಎನರ್ಜಿ ಬೇಕು ಅಥವಾ ಏನಾದರೂ ಮಾಡಲಿಕ್ಕೆ ನಮಗೆ ಹುಮ್ಮಸ್ ಬೇಕು ಅಂತಂದರೆ, ನಾವು ಯಾವ ಹಾಸ್ಪಿಟ್ಲಲ್ಲಿ ಹೋದರೂ ಪ್ರಪಂಚದಲ್ಲಿ ಅದಕ್ಕೆ ಮೆಡಿಸಿನ್ ಇಲ್ಲ, ಮದ್ದಿಲ್ಲ.
ಮದ್ದಿಲ್ಲ. ಹ್ಮ್.
ನೀವು ಇವತ್ತು ಲಕ್ಷ ಕೋಟಿ ಗಳಿಸ್ಬೋದು, ಸಾವಿರ ಕೋಟಿ ಗಳಿಸ್ಬೋದು, ಅಷ್ಟೆಲ್ಲ ದುಡ್ಡು ಕೊಡ್ತೀನಿ ಅಂದರು ನೀವು ಹಿಂಗೆ ಇರ್ತೀರಿ ಅಂತಂದರೆ ಆಗಲ್ಲ.
ಹ್ಮ್. ನಿಜ.
ಅದಕ್ಕೆ ನಮಗೆ ಈ ಧ್ಯಾನನ ಬೇಕು, ಆಧ್ಯಾತ್ಮಿಕ ಬೇಕು, ಯೋಗಾನ ಬೇಕು. ಇದು ಭಾಳ ಇಂಪಾರ್ಟೆಂಟು.
ಹ್ಮ್.
ಅದರಿಂದ ನಮಗೆ ಎನರ್ಜಿ ಬೂಸ್ಟ್ ಆಗುತ್ತೆ ಮೇಡಮ್.
ಹ್ಮ್.
ಮತ್ತು ಜೊತೆಗೆ ನಮಗೆ ನಿದ್ದೆಯನ್ನು ಕಂಟ್ರೋಲ್ ಮಾಡ್ಬೋದು, ಜೊತೆಗೆ ನಿದ್ದೆಯನ್ನು ಕಂಟ್ರೋಲ್ ಮಾಡ್ಬೋದು, ಜೊತೆಗೆ ಎನರ್ಜಿಯನ್ನು ಇಟ್ಕೋಬೋದು, ಆರೋಗ್ಯವಾಗಿ ನಾವು ಬಾಡಿಯನ್ನು ಹಿಲ್ಸ್ ಮಾಡ್ಬೋದು.
ಹ್ಮ್. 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 ಹ್ಮ್.
ತಮಗೆ ಗೊತ್ತಿರುವ ಹಾಗೆ ಮೇಡಮ್, ನನಗೆ ಅನುಭವ ಆಗಿದೆ.
ಹ್ಮ್. ಹ್ಮ್.
ನನಗೆ ಸುಮಾರು ಒತ್ತಡದ ಪರಿಸ್ಥಿತಿಯಲ್ಲಿ ನನಗೆ ಕೆಲವೊಮ್ಮೆ ತೊಂದರೆಗಳಾದಾಗ ನಾನು ಮಾಡಿದ್ದೇನೆ.
ಹ್ಮ್. ಹ್ಮ್.
ಧ್ಯಾನವನ್ನು ಮಾಡಿದಾಗ, ಸಾಮಾಜಿಕವಾಗಿ ಕಾರ್ಯಗಳನ್ನು ಮಾಡಿದಾಗ, ಈ ಸಾಮಾಜಿಕ ಕಾರ್ಯಗಳನ್ನು ಮಾಡಿದಾಗ ಜನ ಕೊಡುವಂಥ ಪ್ರೋತ್ಸಾಹ ಐತಲ್ಲ ಮೇಡಮ್, ಅದು ಕೂಡ ಬಾಡಿ ಹಿಲ್ಸ್ ಆಗತ್ತೆ, ಅದು ಕೂಡ ಬಾಡಿ ಮೇಲೆ ಪರಿಣಾಮ ಬೀರುತ್ತೆ.
ಹ್ಮ್. ಸೂಪರ್. ಹಾ, ಖಂಡಿತ.
ನಾನು ಇವತ್ತಿನ ಯುವ ಪೀಳಿಗೆಗೆ ಅದನ್ನೇ ಹೇಳಿಕೆ ಬಯಸ್ತೀನಿ.
ಹೌದು.
ಯಾಕೆಂದರೆ ನೀವು ಸುಮ್ಮನೆ ದುಡ್ಡು ಮಾಡ್ಕೊಂಡು ಪ್ರಪಂಚದಲ್ಲಿ ಮೇಡಮ್ ಭಾಳ ಜನ ಅನ್ಕೊಂಡ್ಬಿಟ್ಟಾರೆ, ಬರೇ ಇದು ಕೆಲಸ ಮಾಡೋದು, ಮಕ್ಕಳನ್ನು ಸಾಕೋದು, ಶಿಕ್ಷಣ ಕಲಿಯೋದು, ಇದೇ ಒಂದು ಜೀವನ ಅನ್ಕೊಂಡ್ಬಿಟ್ಟಾರು.
ಹ್ಮ್. ಹ್ಮ್. ಹೌದು.
ಇದನ್ನು ಹೊರತು ಇನ್ನೊಂದು ಜೀವನ ಐತಿ ಅನ್ನೋದು ಬಹಳ ಜನರಿಗೆ ಇದು ಯುವ ಪೀಳಿಗೆಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್. ಹಾ, ಖಂಡಿತ.
ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ನಾ ಏನು ಹೇಳಕ್ ಹೊರಟೀನಿ ಅಂತಂದರೆ, ಇದನ್ನು ಬಿಟ್ಟು ಒಂದು ಜೀವನ ಐತಿ.
ಹಾ.
ನೀವು ಏನು ಮಾಡಿ ತಪ್ಪು ಮಾಡಿಬಿಡ್ತೀರಿ, ಏನೋ ಒಂದು ಆಯ್ತು ಅಂತ ಹೋಗಿ ಹಾಸ್ಪಿಟಲೈಸ್ ಆಗ್ತೀರಿ, ಅಲ್ಲಿ ಲಕ್ಷಗಟ್ಟಲೆ ಬಿಲ್ಲ ಸುರಿತೀರಿ, ಲಕ್ಷಗಟ್ಟಲೆ ದುಡ್ಡ ಕೊಡ್ತೀರಿ.
ಹ್ಮ್.
ಆ ಲಕ್ಷಗಟ್ಟಲೆ ದುಡ್ಡ ಕೊಡೋ ಬದಲು ನೀವು ಸರಿಯಾದ ಸಮಯ ಕೇಳ್ರಿ, 5 ಗಂಟೆ ಕೇಳ್ರಿ, ಮೆಡಿಟೇಷನ್ ಮಾಡ್ರಿ, ಧ್ಯಾನ ಮಾಡ್ರಿ, ನಿಮ್ಮ ಶರೀರ ಚೆನ್ನಾಗಿರುತ್ತೆ, ನಿಮ್ಮ ಮಕ್ಕಳ ತಾಯಿಂದ ತಾಯಿನೂ ಖುಷಿ ಪಡ್ತಾರೆ.
ಹ್ಮ್. ಹ್ಮ್.
ಆ ಲಕ್ಷ ರೂಪಾಯಿನೂ ನೀವು ಸಾರ್ವಜನಿಕ ಕೊಟ್ಟಾಗ ಅವ್ರು ಕೊಡ್ತಕ್ಕಂಥ ನಿಮಗೆ ಒಂದು ಏನು ಆಶೀರ್ವಾದ ಸಿಗತ್ತಲ್ಲ, ಅದು ಎನರ್ಜಿ ಬೂಸ್ಟ್ ಆಗುತ್ತೆ. ಹಿಂಗಾಗಿ ನೀವು ಎಲ್ಲರೂ ಕೂಡ ಒಂದು ಈ ಧ್ಯಾನನೂ ಕೂಡ ಭಾಳ ಇಂಪಾರ್ಟೆಂಟ್ ಐತೆ ಅಂತ ನಾನು ಕಂಡ್ಕೊಂಡ್ಬಿಟ್ಟು ನಾನೇ ಧ್ಯಾನ ಮಾಡ್ತಾ, ಒಂದು ಯೋಗ ಮಾಡ್ತಾ, ಪ್ರಾಣಾಯಾಮಗಳನ್ನು ಮಾಡ್ತಾ, ಫಿಸಿಕಲಿ ಕೂಡ ಆಕ್ಟಿವಿಟಿಯನ್ನು ಇಟ್ಕೊಂಡು ನಾನು ಇವತ್ತು ಏನೂ ಇಲ್ಲ ಮೇಡಮ್, 41 ವರ್ಷ ಹಿಂಗಿದ್ದೀನಿ, ಚೆನ್ನಾಗಿದ್ದೀನಿ. ಅದಕ್ಕೆ ಕಾರಣ ಏನು ಗೊತ್ತಾ? ಇಷ್ಟೆಲ್ಲ ಒತ್ತಡ ಇದ್ರೂ ಕೂಡ, ಇಷ್ಟೆಲ್ಲ ಸಮಸ್ಯೆಗಳು, ಎಷ್ಟೋ ಸವಾಲುಗಳು, ಸಾರ್ವಜನಿಕ ಸವಾಲುಗಳನ್ನು ಕೇಳಿದ್ರೆ ನಿಮಗಂತೂ ಗೊತ್ತಿದ್ದ ವಿಷಯ ಇರುತ್ತೆ. ನೂರಾರು ಇದು ಮಿರಾಕಲ್ ಪರ್ ಡೇ ಹೊಸ ಪ್ರಾಬ್ಲಮ್ಸ್ ಇರುತ್ತೆ. ಹಂಗಿರುವಂಥ ಸಂದರ್ಭದಲ್ಲಿ ನಾವು ಈ ಥರ ಮೆಡಿಟೇಷನ್ ಹೋದಾಗ ಅಲ್ಲಿ ಪಾಸಿಟಿವ್ ಎನರ್ಜಿ ಸಿಗತ್ತೆ, ಗಟ್ ಹೆಲ್ತ್ ಸಿಗತ್ತೆ, ಒಳ್ಳೆ ಎನರ್ಜಿ ಸಿಗತ್ತೆ ಅಂತ ಹೇಳ್ಬೋದು.
ಖಂಡಿತ. ರಮೇಶ್ ಜಾರಕಿಹೊಳಿ ಅವ್ರ ಜೊತೆ ಆಗಾಗ ಗುರುತಿಸ್ಕೊಳ್ತಿರೋದ್ರಿಂದಾಗಿ ನಿಮ್ಮ ಸಮಾಜ ಸೇವೆ ಅನ್ನೋದ್ರ ಅಪ್ಗ್ರೇಡ್ ವರ್ಷನ ನಾವು ನೋಡ್ಬೋದಾ? ರಾಜಕೀಯಕ್ಕೆ ಏನಾದ್ರು ಬರೋ?
ಇಲ್ಲ ಮೇಡಮ್, ನಾನು ಬಹಳ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ರಮೇಶ್ ಅಣ್ಣ ಜಾರಕಿಹೊಳಿ ಅವರು ನಮ್ಮ ಲೆಕ್ಕಕ್ಕೆ ನಾನೊಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಅವ್ರ ಲೆಕ್ಕಕ್ಕೆ ಯಾವ ತಪ್ಪಲ ಅಲ್ಲ. ಯಾಕೆಂದ್ರೆ ಅವರು ಬೆಳೆದಿರ್ತಕ್ಕಂಥ ರೀತಿ, ಅವ್ರ ರಾಜಕಾರಣ, ನಾ 7-7 ವರ್ಷ MLA ಆದವರು, ನಾವು ಸಂಘಟನೆಯಿಂದ ಬಂದವರು, ಈಗ ಒಂದು ವರ್ಷ ಅವ್ರ ಜೊತೆ ಕೂಡ್ಕೊಂಡಿದ್ದೀವಿ. ಆದರೆ ನಾನು ಭಾಳ ಮನಸ್ಸಿನಿಂದ ಹೇಳಕ್ ಬರ್ತೀನಿ, ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ ನಾವು ಯಾವ ಲೆಕ್ಕ ಅಲ್ಲ, ಒಂದು ಎಲಿನೂ ಅಲ್ಲ. ಆದರೂ ಒಂದು ನನಗೆ ಭಾಳ ಹೆಮ್ಮೆ ಮತ್ತು ಖುಷಿ ಆ ರಮೇಶ್ ಅಣ್ಣರ ಬಗ್ಗೆ ಅಂದರೆ, ಆ ವ್ಯಕ್ತಿ ಹಚ್ಕೊಳ್ಳೋಂಥ ರೀತಿ ಐತಲ್ಲ, ನಮ್ಮನ್ನ ಪ್ರೀತಿ ಅನ್ಸೋ ರೀತಿ ಐತಲ್ಲ, ಅದನ್ನ ನಾನು ಈ ರಾಜಕಾರಣದಲ್ಲಿ, ಈ ಪ್ರಪಂಚದಲ್ಲಿ ಯಾರನ್ನೂ ನೋಡಿಲ್ಲ. ಭಾಳ ಸರಳತೆ, ಭಾಳ ವಿಚಾರಗಳನ್ನ ಇಟ್ಕೊಂಡು, ಏನ ಸಣ್ಣವ್ರು ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ, ಅದೊಂದು ಪ್ರೀತಿ ಕೊಡ್ತಾರಲ್ಲ, ಆ ಪ್ರೀತಿಯಿಂದ, ಆ ಬಾಂಧವ್ಯದಿಂದ ಆಗಾಗ ನಮ್ಮ ಮನೆಗೆ ಬರ್ತಾ ಇರ್ತಾರೋ, ಅದೇ ನಾವು ಮಾತಾಡ್ತಾ ಇರ್ತೀವಿ, ಭೇಟಿ ಆಗ್ತಾ ಇರ್ತೀವಿ. ಆದರೆ ಅದರಿಂದ ನೀವು ಕೇಳಿರ್ತಕ್ಕಂಥ ನೆಕ್ಸ್ಟ್ ವರ್ಷನ ಅಂತ ಕೇಳಿದ್ರಲ್ಲ, ಅದು ಆ ಥರ ಏನೂ ಇಲ್ಲ. ಆದರೆ ಅವ್ರ ಪ್ರೀತಿ, ಅವರು ನಮಗೆ ಪ್ರೀತಿ ಕೊಟ್ಟಾರ, ನಾವು ಅವರಿಗೆ ಪ್ರೀತಿ ಕೊಡ್ತೀವಿ. ಆದರೆ ಒಂದು ಮಾತ್ರ ಹೇಳಕ್ ಬಿಡ್ತೀನಿ, ಅವಕಾಶ ವಂಚಿತ ಆಗಲ್ಲ, ಅವಕಾಶ ವಂಚಿತ ಮಾತ್ರ ಆಗಲ್ಲ. ಆದರೆ ನಾನು ಬೇಕು ಅಂತ ಹಠ ಇಲ್ಲ. ನಂದು ಒಂದು ಏನು ಮೇಡಮ್, ನಂದೊಂದು ಪಾಲಿಸಿ ಏನಂದ್ರೆ ಪರ್ಫೆಕ್ಟ್ ಆಗಿ ಕೆಲಸ ಮಾಡೋದು, ಗುರುತಿಸೋದು ಜನ,
ಸೂಪರ್, ಆ ತತ್ವ ಇಟ್ಕೊಂಡಿದ್ದೀರಿ.
ಆ ತತ್ವ ಬದ್ಧತೆಯಲ್ಲಿ ನಾನು ಯಾವತ್ತಿಗೂ ನಾನು ಜೀವನ ಇರುವವರೆಗೂ ಆ ಬದ್ಧತೆಯನ್ನು ಕಳ್ಕೊಳ್ಳೋದಿಲ್ಲ. ಯಾರೇ ಬಂದು 100 ಕೋಟಿ ರೂಪಾಯಿ ನಾನು ಮುಂದಿಟ್ಟು ಈ ತರ ಮಾಡಂದ್ರೆ ನಾನು ಮಾಡಲ್ಲ.
ಮುಂದಿನ ಗುರಿ ಹಂಗಾದ್ರೆ?
ಈಗ ಮುಂದಿನ ಗುರಿ ಏನಿಲ್ಲ ಮೇಡಮ್, ನಂದೊಂದು ದೊಡ್ಡ ಕನಸು. ನನಗೆ ಎಂಪ್ಲಾಯೀಸಿಗೆ ಸುಮಾರು ಒಂದು 80ರಿಂದ 100 ಜನ, ರಿಯಲ್ ಎಸ್ಟೇಟ್ ಆಗಿರ್ಬೋದು, ಲ್ಯಾಂಡ್ ಡೆವಲಪರ್ಸ್ ಮೇಡಮ್, ಲ್ಯಾಂಡ್ ತೊಗೊಂಡ್ಬಿಟ್ಟು ಪ್ಲಾಟ್ ಹಾಕಿ ಮಾರಾಟ ಮಾಡ್ತಾ ಇತ್ತು. ಅಲ್ಲಿ ಜರ ಕೆಲಸ ಇರುತ್ತೆ, ಬಿಲ್ಡಿಂಗ್ ಕಟ್ಟಡ, ಟೆಕ್ಸ್ಟೈಲು, ಈ ಒಂದು ದಾಸೋಹ ಕ್ಷೇತ್ರ ಆಗಿರ್ಬೋದು, ಅನೇಕ ಕ್ಷೇತ್ರಗಳಲ್ಲಿ ಇನ್ನು ಅಂದರೆ ಒಂದು ಈಗ ರೀಸೆಂಟಾಗಿ ಒಂದು 20 ಎಕರೆ ಲ್ಯಾಂಡ್ ತೊಗೊಂಡಿದ್ದೀನಿ. ಅದೊಂದು ಭಾಳ ಹೆಮ್ಮೆಯ ಸಂಗತಿ ಮೇಡಮ್. ನನ್ನ ತಂದೆ ತಾಯಿ ಚಾಕ್ರಿ ಇದ್ದು ಜೀವನ ಮಾಡಿದ್ರು, ಅವರು ಜೀವಂತ ಇರುವವರೆಗೇನೆ ನಾನು ಒಂದು 20 ಎಕರೆ ನನ್ನ ಕೈಯಾರೆ ಲ್ಯಾಂಡ್ ತೊಗೊಂಡ್ಬಿಟ್ಟು ಡೆವಲಪ್ ಮಾಡ್ತಾ ಇದ್ದೀನಿ. ಅಲ್ಲಿ ಬಹಳ ಚೆನ್ನಾಗಿ ಒಂದು 400 ಗಿಡ ಹಚ್ತಾ ಇದ್ದೀವಿ, ಮಾವಿನ ಗಿಡಗಳು ಹಚ್ತಾ ಇದ್ದೀವಿ, ತೋಟ ಮಾಡ್ತಾ ಇದ್ದೀವಿ. ಅಲ್ಲೆಲ್ಲ ನಮ್ಮ ತಂದೆ ತಾಯಿನ ಕರ್ಕೊಂಡು ಹೋಗ್ತೀನಿ, ಅವರೆಲ್ಲ ಖುಷಿ ಪಡ್ತಾರೆ. ಹಿಂಗೆಲ್ಲ ಓವರಾಲ್ ಆಗಿಬಿಟ್ಟು ಒಂದು 70ರಿಂದ 80 ಜನ ಕೆಲಸ ಮಾಡ್ತಾರೆ. ನನ್ನ ಮುಂದಿನ ಗುರಿ ಏನಪ್ಪಾ ಅಂದರೆ, ನಾನು ಅಲ್ಲೇ IB ರೋಡಿಗೆ ನನ್ನ ಮನೆ ಪಕ್ಕಕ್ಕೇ ಒಂದು 10,000 ಸ್ಕ್ವೇರ್ ಫುಟ್ ಚದರ ಅಡಿ ಪ್ಲಿಂತಿಗೆ ಬಂದದ, ಅದನ್ನು ಕಂಪ್ಲೀಟ್ ಆಗಿಬಿಟ್ರೆ ಒಂದು 20,000 ಚದರ ಅಡಿ ಕಟ್ಟಡ ಆಗತ್ತೆ. ಅಲ್ಲಿ ಒಂದು ಮಾಲ್ ಮಾಡ್ತಾ ಇದ್ದೀನಿ. ಆ ಮಾಲಲ್ಲಿ ಸುಮಾರು 200ರಿಂದ 250 ಜನ ಕೆಲಸ ಮಾಡ್ಬೋದು ಅಂತ ನನ್ನ ಅಂದಾಜು ಐತಿ.
ನಾನು 200-250 ಜನರಿಗೆ ಕೆಲಸ ಕೊಡೋದೇ ನನ್ನ ಈಗ ಮೊದಲಿನ ಗುರಿ.
ಹ್ಮ್ ಹ್ಮ್
ಜೊತೆಗೆ ಬಡವರಿಗೆ ಶಿಕ್ಷಣ ಕಾಲೇಜ್ ಒಂದು ಸ್ಟಾರ್ಟ್ ಮಾಡಬೇಕು. ಅದು ಒಂದು ಈಗ ರಿಜಿಸ್ಟ್ರೇಷನ್ ಆಗಿದೆ, ಈಗ ನೆಕ್ಸ್ಟ್ ಡೇ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಒಂದು ಬಡವರಿಗೆ ಶಿಕ್ಷಣ ಕೊಡಬೇಕಂತ ಗುರಿ. ಜೊತೆಗೆ ಒಂದು ಮ್ಯಾರೇಜ್ ಹಾಲ್ ಅಂತ ಹೊಸಾದು ಮಾಡ್ತಾ ಇದ್ವಿ, ಅಲ್ಲಿ ಬಡವರಿಗೆ ಫ್ರೀ ಮದುವೆ ಮಾಡಲಿಕ್ಕೆ ಬಡವರಿಗೆ.
ಹ್ಮ್ ಹ್ಮ್
ಈ ಥರ ಕೆಲವೊಂದು ಇನ್ನೂ ವಿಚಾರಗಳದ. ನಾನು ಏನು ಆಗ್ತೀನಿ ಅನ್ನೋದು ಮುಖ್ಯ ಅಲ್ಲ, ಆದರೆ ನನ್ನಿಂದ ಬಡವರಿಗೆ ಮಾತ್ರ ಒಳ್ಳೆಯ ಉದ್ಯೋಗ ಕೊಡಬೇಕು.
ಹ್ಮ್. ಮನೆಯವರ ಸಹಕಾರ ಇದಕ್ಕೆಲ್ಲ?
ಇದಕ್ಕೆ 100% ಯಾಕೆ ಅವರು ಸಹಕಾರ ಮಾಡ್ತಾರಂದರೆ ಮೇಡಮ್, ನನ್ನ ವೈಫು ಕೂಡ ಅತ್ಯಂತ ಕಡು ಬಡ ಕುಟುಂಬದವಳು. ಅವರಿಗೆ ಬಡವದ ಒಂದು ನೋವಿನ ವಿಚಾರ ಎಲ್ಲ ಗೊತ್ತೈತಿ. ಅವರು 100% ಸಪೋರ್ಟ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಾನು ಏನು ಮಾಡಬೇಕು ಏನು ಬಿಡಬೇಕು ಅಂದಾಗ ಯಾವುದೇ ಕಾರಣಕ್ಕೂ ಭಾಳ ಜನ ನೀವು ಕೇಳಿದ್ದು ಭಾಳ ಸತ್ಯ ಐತಿ. ಜನ ಭಾಳ ಬಡತನದಿಂದ ಬಂದಾಗ ಹಣ ಗಳಿಸಿದಾಗ ಮನೆಯವರು ಸಾಥ್ ಕೊಡಲ್ಲ. ಏ ಯಾಕೆ ಸುಮ್ಮನೆ ನೀ ಇಷ್ಟೆಲ್ಲ ಕಷ್ಟಪಟ್ಟು ದುಡ, ಹಿಂಗೆ ಯಾಕಲ್ಲ ನೀ ಖರ್ಚು ಮಾಡ್ತೀಯಪ್ಪ ಅಂತ ಕೇಳ್ತಾರೋ.
ಹೌದು, ಯಾಕೆ ಬೇಕು?
ಹಾಗೆ ಕೇಳುವಂಥ ಸಂದರ್ಭ ಇವತ್ತಿನ ಕಾಲದಾಗ ಐತಿ. ಆದರೆ ನನ್ನ ಮನೆಯಲ್ಲಿ ಆ ಥರ ಇಲ್ಲ. ಯಾಕೆಂದರೆ ನೀ ಸಂಪಾದನೆ, ಅವ್ರು ಸಂಪಾದನೆ ಮಾಡಿದ ಹಣ ಐತಿ, ಅವ್ರ ಖುಷಿಗೋಸ್ಕರ ಅವ್ರ ನೆಮ್ಮದಿಗೋಸ್ಕರ ಅವ್ರು ಮಾಡ್ತಾರ ಬಿಡಿ ಅಂತ ಹೇಳಿ ಸಪೋರ್ಟ್ ಮಾಡ್ತಾರೆ ಮೇಡಮ್. ಅವ್ರು ಯಾವುದೇ ಕಾರಣಕ್ಕೂ ನಮಗೆ ಇದನ್ನಿಲ್ಲ.
ಸೂಪರ್ ಸೂಪರ್.
ನನ್ನ ಮಕ್ಕಳಾತು ಇಟ್ಟು ಸಣ್ಣವ್ರು ಇದ್ದರೂ ಕೂಡ ಅವರು ಕೂಡ ನನಗೆ ಸಪೋರ್ಟ್ ಮಾಡ್ತಾರೋ, ಅಪ್ಪ ನಾನು ಹಿಂಗೆ ಮಾಡ್ತೀನಿ ಅಂತಾರು. ಅಂದರೆ ಮನೆಯ ಮೊದಲು ಪಾಠಶಾಲೆ, ನಾವು ಹೆಂಗೆ ಇರ್ತೀವಲ್ಲ ಹಾಗೆ ಜೀವನ ಇರುತ್ತೆ.
ಖಂಡಿತ ಖಂಡಿತ. ಸರ್, ಈಗ ನೀವು 10 ಕ್ಷಣ ಯಾವುದಾದ್ರೂ ಇದೆಯಾ?
ಅದೇ ಮೇಡಮ್, ನಾನು ಹೇಳಿದೆ ಅಲ್ಲ ಈಗ 10 ಕ್ಷಣ ಅಂದರೆ ಅದೇ ಇವಾಗ ಅವ್ರೇನು ಆ ಒಂದು ಪೇಟೆಯಲ್ಲಿ 100 ಚೀಲ ಕಳ್ಕೊಂಡಿದ್ನಿ.
ಹಾಂ, ಅವತ್ತು. ಹ್ಮ್
ಆ ಒಂದು ಹೋಟೆಲಿಗೆ ಹೋದಾಗ ಆ ಹೋಟೆಲಲ್ಲಿ ಆ ವ್ಯಕ್ತಿ 10 ರೂಪಾಯಿ ದಾಸಿ ತಿನ್ಲಿಕ್ಕನ್ನು ಒಂದು ಕಂಜೂಸ್ತಾನ ಮಾಡಿದಲ್ಲ, ಆ ಕ್ಷಣ ಹತ್ತದ್ದು ಮೇಡಮ್, ಆ ನೋವನ್ನು ಮರೆಯೋಕ್ಕಾಗಲ್ಲ.
ಹ್ಮ್. ಅತಿ ಸಂತೋಷದ ಕ್ಷಣ ಹಂಗಾದ್ರೆ.
ಯಾಕಂದ್ರೆ ಅತಿ ಸಂತೋಷ ಕ್ಷಣ ಅಂದರೆ ನನ್ನ ಇವತ್ತಿನ ಬೆಳವಣಿಗೆಯನ್ನು, ಇವತ್ತಿನ ಈ ಸಂತೋಷವನ್ನು, ಇವತ್ತಿನ ಏಳಿಗೆಯನ್ನು ನೋಡಲಿಕ್ಕೆ ನನ್ನ ತಂದೆ ತಾಯಿ ಬದುಕಿ ಕಣ್ಣಾರೆ ಅವರ ಆಶೀರ್ವಾದ ಮಾಡ್ತಾರಲ್ಲ, ಅದು ಈ ಜಗತ್ತಿನಲ್ಲಿ ಯಾರಿಗೆ ಸಿಕ್ಕತ್ತೆ ಬಿಟ್ಟತ್ತೆ ಗೊತ್ತಿಲ್ಲ, ನನಗೆ ಮಾತ್ರ ಸಿಕ್ಕತ್ತೆ.
ಹ್ಮ್ ಹ್ಮ್. ಸೂಪರ್.
ಅದು ನನ್ನ ಭಾಳ ಅತ್ಯಂತ ಖುಷಿ ಪಡ್ತೀನಿ. ಮತ್ತೆ
ಟೀಕೆ ಟಿಪ್ಪಣಿಗಳು, ಕೇಸ್ಗಳು ಬರ್ಬೋದು, ಅದನ್ನ ನಿಭಾಯಿಸ್ತೀರಾ?
ಹಾಂ, ಟೀಕೆ ಟಿಪ್ಪಣಿಗಳನ್ನು ಮೇಡಮ್ ಅದು ಎಲ್ಲರಿಗೆ ಐತಿ ಸಹಜವಾಗಿ. ಅದನ್ನು ನಿಭಾಯಿಸಬೇಕಂದ್ರೆ ನನಗೆ ಯಾವುದೂ ಇದಿಲ್ಲ.
ಹ್ಮ್.
ಯಾಕೆಂದರೆ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ನಿಮಗೆ, ವೈಟ್ ಕಾಲರ್ ಅಂತ ಹೇಳ್ಕೊತೀನಿ.
ಸೂಪರ್. ಹ್ಮ್
ಹೀಗಾಗಿ ವೈಟ್ ಕಾಲರ್ ಇರುವ ಹೊತ್ನ್ಯಾಗ ಏನೇ ಬಂದರೂ ಕೂಡ ನಾವು ಅದನ್ನು ನಿಭಾಯಿಸಲಿಕ್ಕೆ, ಫೇಸ್ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ ಮೇಡಮ್.
ಖಂಡಿತ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ 4 ಜನಕ್ಕೆ ಸ್ಫೂರ್ತಿಯಾಗೋ ಮಾತುಗಳನ್ನಾಡಿದ್ರಿ. ಕಡು ಕಷ್ಟ ಇದ್ರೂ ಕೂಡ ಅಷ್ಟಕ್ಕೆ ಸೀಮಿತ ಆಗೋದು ಬೇಡ, ಒಂದು ಗುರಿ ಇಟ್ಕೊಳ್ಳಿ, ಬದುಕಲ್ಲಿ ಸಾಧನೆ ಮಾಡಿ ಅಂತ ತಿಳಿಸ್ಕೊಟ್ರಿ. ಧನ್ಯವಾದ ನಿಮಗೆ.
Thank you madam, ತುಂಬ ಧನ್ಯವಾದಗಳು ತಮಗೂ ಕೂಡ.
ನೋಡಿದ್ರಲ್ಲ ವೀಕ್ಷಕರೇ, ರವಿ ಪೂಜಾರಿ ಅವರ ಜೀವನ ಗಾಥೆ ಇದು. ಒಂದು ತತ್ವ ಅನ್ನೋದಿರಬೇಕು, ಆದರ್ಶ ಅನ್ನೋದಿರಬೇಕು, ಜೊತೆಗೆ ಗುರಿ ಇರಬೇಕು, ಅದನ್ನು ಸಾಧಿಸಬೇಕು. ಜಗತ್ತನ್ನು ಗೆಲ್ಲೋದ್ರ ಜೊತೆಗೆ ಜನರನ್ನ ಕೂಡ ಗೆಲ್ಲಬಹುದು ಅನ್ನುವಂಥ ಅದ್ಭುತ ಸಂದೇಶವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ನೀಡಿದ್ದಾರೆ. ಅವರ ಮುಂದಿನ ಜೀವನ ಬಹಳ ಸುಖಕರವಾಗಿರಲಿ, ಸುಖ ಸಮೃದ್ಧಿ ಸಂತೋಷ ಅನ್ನೋದು ಸಿಗಲಿ, 4 ಜನಕ್ಕೆ ಉಪಕಾರ ಮಾಡುವಂತಹ ಮನೋಭಾವ ಇದೆ, ಅವರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.